ಹೋರಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಥವಾ ಹೋರಿಗೆ ಆಕಾರದ ಬಗ್ಗೆ ಗೊತ್ತಿಲ್ಲ ಅಂತ? ಹೋರಿ ಹಬ್ಬದ ರಾಕ್ಷಸ ಅಂತ ಕರೀತಾರ. ರಾಕ್ಷಸ ಅಂತ ಯಾಕ? ಸೊ ನಿಮ್ಮ ಹೋರಿ ಬಗ್ಗೆ ನೀವ್ ಯಾಕೆ ಹೇಳ್ಕೋಬೇಕು ಅನಸ್ತೀರಿ ಈಗ ನಮ್ಮ?
ಹೋರಿ ಹಬ್ಬ ಬಾಳ ಫಿಕ್ಸಿಂಗ್ ಅಂತವಣ. ಇಚ್ಛಂಗಿ ಹುಲಿ ನೆಕ್ಸ್ಟ್ ಬೇರೆ ಲೆವೆಲ್ನಾಗ ನೋಡ್ಬೇಕಣ್ಣ ಅವ್ರ. ಇನ್ನ ಏನ್ ಇವಾಗ ಏನ್ ದೊಡ್ಡ ದೊಡ್ಡ ಹೋರಿ ಅದಾವಲ್ಲ ಅಣ್ಣ, ಆ ಹೋರಿ ಕಾಂಪಿಟೇಷನ್ ಕೊಡೋವಾಗ ಮಾಡ್ತಾವಣ. ರೇಂಜ ಬೇರೆ ಆಗತ್ತಣ್ಣ ಈ ವರ್ಷ, ಬರೋ ವರ್ಷ ಹಬ್ಬದಾಗ.
ಬರೋ ವರ್ಷ.
ಹೊರಗ ಈಗ ಒಂದ್ ಹಬ್ಬ ಮಾಡ್ಕೊಂಡ್ ಬಂದು ಮರನೇ ದಿವ್ಸ ಎಲ್ಲ ವಿಡಿಯೋ ಎಲ್ಲ ಪೋಸ್ಟ್ ಮಾಡ್ತಾವಣ್ಣ. ವಿಡಿಯೋ ಎಲ್ಲ ನೋಡ್ಕೊಂಡ್ ಫಸ್ಟ್ ಮಾತಾಡ್ತಾರಣ್ಣ, ಹೆಂಗ ಹೋರಿ ಚಲೋ ಹಬ್ಬ ಮಾಡಿದ್ದಿ, ಎಲ್ಲ ಮಾಡಿದ್ದಿ.
ಸರಿ.
ಆಮ್ಯಾಗಡೆ ಕೇಳ್ತಾರಣ್ಣ, ಹೋರಿ ಕೊಡ್ತೀರ, ಇಷ್ಟು ಲಕ್ಷ ಕೊಡ್ತೇವಿ, ಹಂಗ್ ಕೊಡ್ತೇವಿ, ಹೋರಿ ಕೊಡೋ ನಿನಗ ಅಂತ ಎಲ್ಲ ಜಗ್ ಜನ ಕೇಳ್ಯಾರಣ್ಣ. ಅಣ್ಣ, ನಾವು ಕಾಂಪಿಟೇಷನ್ ಕೊಡೋ ರೇಂಜ್ಗೆ ಆದ್ರಣ್ಣ, ND ಸರ್ಕಾರ, ರಾಣೆಮುಖ ರಾಜ, ಅವು ಎರಡು ಹೋರಿ ಕಾಂಪಿಟೇಷನ್ ಕೊಡೋ ಮಟ್ಟ ಬಿಡಲ್ಲ ಅಣ್ಣ ನಾವು.
ಆತರ.
ಆ ತರ ಮಾಡ್ತಾವ.
ಅಂದ್ರ ಅವು
ನಮ್ಗೇನ್ ದ್ವೇಷ ಏನಿಲ್ಲ ಅಣ್ಣ, ಅವು ಎಲ್ಲ ಎಲ್ಲ ಹೋರಿ ಒಂದ ಅಂದ್ರ ಆ ತರ ಹಬ್ಬ ಮಾಡ್ತಾವ ಅಂತ ಹೇಳಂತವಣ.
ಆ ತರ ಹಬ್ಬ ಮಾಡೋದು, ಆ ತರ ಹೆಸರು ಮಾಡ. ನಾ ಅದಕ್ಕೆ ನಾ ಏನ್ ಹೇಳ್ತೇನೆ, ಪಾಪ ಇಲ್ಲಿಂದ ಅಲ್ಲಿಗೆ ಮಟ್ಟ ರೈತರು ಬಂದಿರ್ತಾರ, ಅವರಿಗೊಂದು ಒಂದು ಏನೋ ಸಣ್ಣದಾಗೋಲ್ದಾಗ ಸಣ್ಣ ಪುಟ್ಟ, ನೀವು ದೊಡ್ಡ ದೊಡ್ಡ ಬಹುಮಾನಗಳನ್ನ JCB ಇಟ್ಟು ಕೊಡ್ರಿ ಅಂತ ನಾ ಯಾವತ್ತು ಹೇಳತ್ತಿಲ್ಲ. ಸಣ್ಣ ಪುಟ್ಟ ಬಹುಮಾನ ಇಡುವಲ್ರಿ, ಯಾಕ ಬಹುಮಾನಗಳನ್ನ ಸ್ವಲ್ಪ ಹೆಚ್ಚು ಮಾಡ್ರಿ. ಈಗ ಇಡಂಥ ಬಹುಮಾನಗಳನ್ನ ಲಾಭನ ಸ್ವಲ್ಪ ಕಮ್ಮಿ ತಗೊಂಡಾಗ ಇಡಂಥ ಬಹುಮಾನ ಸ್ವಲ್ಪ ಹೆಚ್ಚು ಮಾಡ್ರಿ. ಹೆಚ್ಚು ಮಾಡಿ ಎಲ್ಲ ಎತ್ತುಗಳಿಗೂ ಬಹುಮಾನ ಮುಟ್ಟುವಂತ ಒಂದು ಲೆಕ್ಕ ಮಾಡ್ರಿ. ಅಂದ್ರೆ ರೈತರ
ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋ ಉದ್ದೇಶ.
ನಮಸ್ಕಾರ ಕರ್ನಾಟಕ, ಹೋರಿ ಹಬ್ಬದ ಚರಿತ್ರೆಯ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಹಾವೇರಿ ಜಿಲ್ಲೆಯ ಕೊನೆಯ ಭಾಗ, ಕೊನೆ ಕೊನೆಯ ಅಂದ್ರೆ ಗಡಿನಾಡಿನ ಭಾಗ ಇವು ನಾವು ನೋಡ್ದಂಗ. ಅಲ್ಲಿಂದ ಕೆಲವೊಂದಿಷ್ಟು ಹೋರಿಗಳನ್ನ ಕಟ್ತಾರ, ಅವು ಹೆಸರಾಗಿತ್ತು ಇಲ್ಲ ಗೊತ್ತಿಲ್ಲ. ಮತ್ತೊಂದು ಹೋರಿ ತರ್ತಾರ. ಆ ಹೋರಿಗೆ ಅವರಾಗೆ ಇಟ್ಟಿದ್ದು, ಅಭಿಮಾನಿಗಳು ಇಟ್ಟಿದ್ದು ಅದು ನನಗೆ ಗೊತ್ತಿಲ್ಲ. ಹೋರಿ ಹಬ್ಬದ ರಾಕ್ಷಸ ಅಂತ ಕರೀತಾರ. ರಾಕ್ಷಸ ಅಂತ ಯಾಕ? ಸೊ ನನಗೆ ಗೊತ್ತಿಲ್ಲ. ಅದು ರಾಕ್ಷಸ ಅಂತ ಕರೀಲಿಕ್ಕೆ ಒಂದು ಕಾರಣ ಇರ್ಬೋದು. ಅದು ಹೋರಿ ವರ್ಷಾನುಗಟ್ಲೆ ಕಟ್ಟದರು ಕೆಲವೊಂದಿಷ್ಟು ಹೋರಿಗಳ ಹೆಸರಾಗಲ್ಲ. ಸೊ ನಾವು ನೋಡ್ದಂಗ ಈ ಹೋರಿಗಳ ಒಂದು ಕಾಮೆಂಟ್ ಹಾಕಿದ್ರ ಎಷ್ಟೋ ಜನ ಬಂದು ಲೈಕ್ ಮಾಡ್ತಾರ, ಎಷ್ಟೋ ಜನ ಈ ಹೋರಿಗೆ ಕಾಮೆಂಟ್ ಮಾಡ್ತಾರ, ಲೈಕ್ ಮಾಡ್ತಾರ, ಶೇರ್ ಮಾಡ್ತಾರ, ಈ ಹೋರಿ ಪೇಜಸ್ಗೆ ಫಾಲೋ ಮಾಡ್ತಾರ, ಸಪೋರ್ಟ್ ಮಾಡ್ತಾರ. ಇಚ್ಚಂಗಿ ಅಂದ್ರೆ ಸಾಕು, ಆ ಹೋರಿ ಹೆಸರು ಹೇಳ್ತಾರಪ್ಪ ಅಂತಂದ್ರ ಆ ಹೋರಿ ಏನಾದ್ರೂ ಮಾಡಿರ್ಲೇಬೇಕು. ಸೊ ನಾನು ಹೇಳ್ತೇನೆ, ಮಾಡಿದ್ದು ಕೆಲವೇ ಮೂರೇ ಹಬ್ಬ. ಕೇವಲ ಮೂರ್ ಹಬ್ಬದೊಳಗೆ ಇಷ್ಟೊಂದು ಹೆಸರು ಮಾಡ್ಯಾರ. ನಾವಿಲ್ಲಿ ಇಂಟರ್ವ್ಯೂ ಬರ್ಬೇಕಪ್ಪ ಅಂದ್ರ ಅವರ ಕಾರಣ ಆಗ್ಯಾರ ಅಂತಂದ್ರ ಏನೋ ಸಮಥಿಂಗ್ ಇರ್ತೈತಿ. ಇದೆಲ್ಲವನ್ನ ನೋಡುವ ಒಂದು ಪ್ರಯತ್ನ ಮಾಡ್ಬೇಕಂದ್ರ ತಪ್ಪದ ಕೊನೆವರೆಗೂ ವಿಡಿಯೋ ನೋಡ್ರಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇಚ್ಚಂಗಿ ಹುಲಿ, ಇಚ್ಚಂಗಿ ಹುಲಿ ಹೋರಿ ಹಬ್ಬದ ರಾಕ್ಷಸ ಅಂತ ಅವ್ರು ಕರೀತಾರ. ಏನಪ್ಪಾ ರಾಕ್ಷಸ ಅಂದ್ರೆ ಏನು, ಇಚ್ಚಂಗಿ ಹುಲಿ ಅಂದ್ರೆ ಏನು, ಯಾವ ರೀತಿ ಬಂತು, ಅವ್ರು ಹೋರಿ ಹಬ್ಬಕ್ಕೆ ಹೆಂಗ್ ಪರಿಚಯ, ಹೋರಿ ಹಬ್ಬ ಅವ್ರಿಗೆ ಹೆಂಗ್ ಪರಿಚಯ? ಸೊ ಸವಣೂರು ತಾಲೂಕಿನ ಹಾವೇರಿ ಜಿಲ್ಲೆಯ ಒಂದು ಹಳ್ಳಿ ಇಚ್ಚಂಗಿ. ಇದು ಹಾವೇರಿ ಜಿಲ್ಲೆಯ ಕೊನೆಯ ಹಳ್ಳಿ. ನೋಡನ್ರಿ, ಅವ್ರನ್ನ ಕೇಳಂದ್ರೆ ಅವ್ರನ್ನ ಮಾತಾಡ್ಸನ್ರಿ. ಹಾ, ಬರ್ರಿ ಸರ್, ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ಬೀರಪ್ಪ.
ವೀರಪ್ಪ. ಇದು ಇಚ್ಚಂಗಿ ಅಂದ್ರೆ ಏನು? ಅಂದ್ರೆ ಈಗ ಇಚ್ಚಂಗಿ ನನಗ ಮೊದ್ಲೇದಾಗ ಹೇಳ್ಬಿಡ್ರಿ, ಈಗ ಎಲ್ಲರಿಗೂ ಇರುವಂತ ಒಂದು ಕ್ವಶನ್, ಹೋರಿ ಹಬ್ಬದ ರಾಕ್ಷಸ ಹೆಂಗೆ, ಹೆಂಗ್ ಹೋರಿ ಹಬ್ಬದ ರಾಕ್ಷಸ?
ಅಂದ್ರ ಇದು ಲಾಸ್ಟ್ನ್ಯಾಗ ಬರೋ ಮುಂದ ರಾಕ್ಷಸಿನ ತರ ಬರತ್ರಿ, ಬಾಳ ರ್ಯಾಶ್ ಐತಿ.
ಬಾಳ ಉಡಾಳ ಐತಿ. ಹಂಗಾಗಿ ಯಾರ ಕೃಷ್ಣಾಪುರ ಹಬ್ಬ ಲಾಸ್ಟ್ನೇ ಹಬ್ಬ ಮಾಡಿದ್ರು ನಾವು. ಅಲ್ಲಿ ನೋಡಿದ್ರೆಲ್ಲ ರಾಕ್ಷಸನ್ ತರ ಮಾಡೈತಿ ನಿಮ್ ಹೋರಿ ಅಂತಂದ.
ಅವ್ರ ಅಂದ್ರೆ ಅಭಿಮಾನಿಗಳೇ ಕೊಟ್ಟಿದ್ದು.
ಅಭಿಮಾನಿಗಳ ಕೊಟ್ಟಿದ್ರಿ.
ಸರಿ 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 ಸರಿ.
ಅಂದಾಗ ನಾವು ಹೋರಿ ಹಬ್ಬದ ರಾಕ್ಷಸ ಅಂತಂದ ಇಟ್ಟು.
ಹೋರಿ ಹಬ್ಬದ ರಾಕ್ಷಸ ಇಚ್ಚಂಗಿಯ ಹುಲಿ.
ಇಚ್ಚಂಗಿ ಹುಲಿ.
ಸರಿ ಬ್ರೋ, ಅದು ಅರ್ಥ ಆಗ್ತೈತ್ರಿ. ಅಂದ್ರೆ ಈಗ ಕಾಮೆಂಟ್ ಸೆಕ್ಷನ್ ಅಂತ ಬಂದ ನೀವು ಕಾಮೆಂಟ್ ಮಾಡ್ತೀರಿ, ಬಹಳ ಜನ ಲೈಕ್ ಮಾಡ್ತಾರ. ಸೊ ಆ ಕಾರಣಕ್ಕೆ ನಾವು ಬಂದಿದ್ದು ಇಲ್ಲಿಗೆ. ನಿಮ್ಮ ಹೋರಿ ಬಗ್ಗೆ ನೀವ್ ಯಾಕೆ ಹೇಳ್ಕೋಬೇಕು ಅನಿಸ್ತೀರಿ? ಈಗ ನಮ್ಮ ಏನ್ ವೀಕ್ಷಕರದಾರಲ್ಲ, ನಿಮ್ಮ ಹೋರಿ ಬಗ್ಗೆ ಹೇಳ್ಕೋಬೇಕಂತ ಅನ್ಸಿದ್ದೇನ್ರಿ ನಿಮ್ಗೆ ಮುಖ್ಯವಾಗಿ?
ನಮ್ ಹೋರಿ ಬಗ್ಗೆ ಆದ್ರ ಹೋರಿ ಬಾಳ ಟಾಪ್ ಹಬ್ಬ ಮಾಡತ್ರಿ, ಬಾಳ ರ್ಯಾಶ್ ಐತ್ರಿ, ಬಾಳ ಉಡಾತನ ಐತಿ.
ಸರಿ ಸರಿ.
ಕಾಂಪಿಟೇಷನ್ ಮಾತ್ರ ಬಾಳ ಮಂದಿ ಕೊಡ್ತೇವ್ರಿ ಈ ವರ್ಷ ಬರೋ ವರ್ಷ.
ಅಂದ್ರೆ ಈಗ ಇಚ್ಚಂಗಿ ಹುಲಿ, ಈಗ ಸಾಮ್ರಾಜ್ಯ ಇಚ್ಚಂಗಿ ಹುಲಿಯಿಂದ ಹುಟ್ಟಿದಲ್ಲ ಅಂತ ಅವ್ರು ಕೆಲವೊಂದ್ ಜನ ಹೇಳಿದ್ರು. ಈಗ ಇಚ್ಚಂಗಿ ಹುಲಿ ಸಾಮ್ರಾಜ್ಯ ಹುಟ್ಟಿದ ಯಾವ ರೀತಿ ಅಂದ್ರೆ ಇಚ್ಚಂಗಿ?
ಇಚ್ಚಂಗಿ ಹುಲಿ ಅನ್ನೋದು ಮುಂಚೆಕಿದ್ದಾನ ಇದ್ರು ಹೋರಿ.
ಸರಿ.
ಮುಂಚೆಕಿದ್ದ ಇದು ಹೋದ್ರ ಒಂದ್ ಹೋರಿ ಇತ್ರಿ ಇಚ್ಚಂಗಿ ಹುಲಿ ಅಂತಂದ. ಅದ ಕಾರಣಾಂತರದಿಂದ ತೀರ್ಕೆ ಅಂತ ಆ ಹೆಸರಿನ ಮ್ಯಾಗ ಇದು ಇಚ್ಚಂಗಿ ಜೂನಿಯರ್ ಹುಲಿ ಅಂತ ತಮ್ಮ.
ಜೂನಿಯರ್ ಹುಲಿ.
ಹ್ಞೂನ್ರಿ.
ಇಚ್ಚಂಗಿ ಜೂನಿಯರ್ ಹುಲಿ, ಈ ಜೂನಿಯರ್ ಹುಲಿ ಅಂತ ಒಂದು ಹೊಸ ಹುರಿ ತರ್ತೀರಿ. ಆ ಹಳೆ ಹುರಿ ಯಾವ ರೀತಿ? ಹಳೆ ಹುರಿ ಬಗ್ಗೆ ಹೇಳ್ಕೊಂಬಾಗ ಅನ್ನೋದನ್ನ.
ಹಳೆ ಹೋರಿ ಒಂದ ಹಬ್ಬ ಮಾಡಿದ್ರಿ, ಅದ ಹೆಚ್ಚಿಗೆ ಮಾಡಿದ್ದಿಲ್ಲ. ಒಂದ ಹಬ್ಬದಾಗ ಫುಲ್ ಇಡೀ ಸುತ್ತಮುತ್ತಲ ಹಳ್ಳಿನ ಗಮನಕ್ಕೆ ಸೆಳಿತ್ರಿ. ಆ ಹೋರಿ ಸ್ವಲ್ಪ ಕಾರಣಾಂತರದಿಂದ ತೀರ್ಕೊಂತ್ರಿ. ಆ ಹೋರಿ ತೀರ್ಕೊಂಡಿದ ಮ್ಯಾಗ ಮತ್ತೆ ಈ ಹೋರಿ ಕಟ್ಟಿದ್ರಿ ನಾವು.
ಹೌದು, ಸರಿ ಸರಿ. ಅಂದ್ರೆ ಈಗ ಆ ಹೋರಿ ತಗೊಂಬಂದಿದ್ದು ಅಂದ್ರೆ ಅವನ್ನ ಇಲ್ಲೇ ನಾರ್ಮಲ್ ಆಗಿ ಸಿಕ್ಕಿದ್ದೋ ಅಥವಾ ಬೇರೆ?
ಅಲ್ಲೇ ನಮ್ಮ ಕರ್ನಾಟಕದ ಇದು.
ಕರ್ನಾಟಕದ ಹೋರಿ. ಸೊ ಈ ಹೋರಿ?
ಇದು ತಮಿಳ್ನಾಡಿದ್ರಿ.
ಈ ಹೋರಿ ಪರಿಚಯ ಹೆಂಗ್ರಿ? ಅಂದ್ರೆ ಈಗ ಆ ಹೋರಿ ತೀರ್ಕೊಂತೈತಿ ಅಂದ್ರೆ ಯಾರಿಗೂ ಖುಷಿ ಪಡುವಂತ ವಿಚಾರ ಏನಲ್ಲ, ಎಲ್ಲ ದುಃಖ ಪಡುವಂತ ವಿಚಾರ. ಕಾರಣ ಅಂತ ತೀರ್ಕೊಂತೈತಿ. ಆಗಿನ ಸಿಚುವೇಶನ್ ಅಂದ್ರೆ ಈಗ ಹೆಸರು ಮಾಡ್ತಾ ಇರ್ತೀರಿ, ತೀರ್ಕೊಂತೈತಿ, ಅವಾಗಿಂದು ಸಿಚುವೇಶನ್ ಅದನ್ನ ಬದಲು ಮಾಡ್ಕೊಂಡು ನೀವು ಹೋರಿ ತರ್ಬೇಕನ್ನೋದು ಯಾವ ರೀತಿ ಅದು ಸಿಚುವೇಶನ್ ಎಲ್ಲ ಹೇಳೋದಾದ್ರೆ?
ಅಂದ್ರ ಸರ್, ಅಂದ್ರ ಅದ ಹೋರಿ ತೀರ್ಕೊಂಡಿದ ಮ್ಯಾಗ ಊರಾಗೆಲ್ಲ ನಮ್ಗೆ ಹೋರಿ ಕಟ್ಟದಾಗಲ್ಲ ಹಿಂಗ ಹಂಗಂತ ಜಗ್ ಮಾತಾಡಿದ್ರಿ. ಹಂಗಾಗಿ ನಮ್ಗೊಬ್ರು ತಮಿಳ್ನಾಡಿನಾಗ ಅವ್ರಿಗೆ ನಮ್ಮ ಅವ್ರಿಗೆ ಭಾಳ ಪರಿಚಯ ಇದ್ರಿ ಒಬ್ರು ಇನ್ಸ್ಟಾಗ್ರಾಮ್ ಒಳಗ.
ಸರಿ.
ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಮುಖಾಂತರ ಈ ಹೋರಿ ಹುಡ್ಕಿದ್ರು.
ಅಂದ್ರೆ ಈ ಹೋರಿ ಸಿಕ್ಕಿದ್ದು ಅಂದ್ರೆ ನಿಮ್ಗೆ ಆನ್ಲೈನ್ ಮುಖಾಂತರ?
ಆನ್ಲೈನ್ ಮುಖಾಂತರ ಸಿಕ್ಕಿದ್ರಿ ಹೋರಿ.
ಅಂದ್ರೆ ತಂದಿದ್ದು ಯಾವ ರೀತಿ ರೀ? ಅಂದ್ರೆ ತಂದು
ಅಲ್ಲಿಗೆ ಹೋಗಿದ್ರು ಡೈರೆಕ್ಟ್. ನಾವು ಡೈರೆಕ್ಟ್ ಅಲ್ಲಿಗೆ ಹೋಗಿ ಹಬ್ಬ ನೋಡ್ಕೊಂಡ್ ಕಣ್ಣಾರೆ. ಇದನ್ನ ಹಬ್ಬಕ್ಕೆ ಹಾಕಿದ್ದಿಲ್ರಿ, ಆದ್ರ ಬಾಳ ರ್ಯಾಶ್ ಇರೋದಕ್ಕ ಅವ್ರ ಹಬ್ಬ ಮಾಡಿದಿಲ್ರಿ. ನಾವು ತಮಿಳ್ನಾಡಿಗೆ ಹೋಗಿ ನೋಡ್ಕೊಂಡ್ ಚೆನ್ನಾಗಿರೋದಕ್ಕ ತಗೊಂಬಂದ್.
ಅಂದ್ರೆ ಈಗ ತಮಿಳ್ನಾಡು ಹೋರಿಗಳನ್ನ ತರ್ತಾರ ಅಂದ್ರೆ ನನಗೊಂದು ಒಂದು ಒಂದು ಡೌಟ್ ಅದಾವು. ಅಂದ್ರೆ ಯಾವ ರೀತಿ ಹಬ್ಬಗಳು ನೋಡಿ ತಮಿಳ್ನಾಡಿನ ಹೋರಿ ತರ್ತೀರಿ ನೀವು?
ತಮಿಳ್ನಾಡು ಹೋರಿ ಏನಿಲ್ರಿ, ಅವ್ರೇನ ಗ್ಯಾರಂಟಿ ಕೊಡಲ್ಲ ಏನಿಲ್ಲ, ಎಲ್ಲಾ ಹೋರಿ ರ್ಯಾಶ್ ಇರೋದ್ ನೋಡಿ ತರದ್ರಿ.
ಸರಿ ಸರಿ ಸರಿ. ಆದ್ರೆ ಇದನ್ನ ಮೇಸೋದ್ರಿಂದ ಹಿಡಿದು ಎಲ್ಲ ನೋಡ್ಕೊಂಡವ್ರು ಯಾರ್ರಿ ಅವ್ರು? ಈಗ ಇಲ್ಲ ಎಲ್ಲ ಮೇಂಟೆನೆನ್ಸ್ ಮಾಡೋದು ಯಾರು ಇದನ್ನ?
ಇವ್ರ ನಮ್ಮ ಅವ್ರಿ.
ಮಾವ್ರಿ, ಮಾವ್ರ ಅಂದ್ರ ಒಳಗ ಅಂದ್ರೆ ಈಗ ಇಚ್ಚಂಗಿ ಹುಲಿ ಅಂತಂದ್ರೆ ಎಲ್ಲರಿಗೂ ಗೊತ್ತು, ನನಗ ಈಗ ಬಹಳ ಜನ ಗೊತ್ತು, ನಮಗ್ ಗೊತ್ತಿದ್ದಂಗ. ಈಗ ಹೋರಿ ಹಬ್ಬದೊಳಗ ಹೋರಿ ಹಬ್ಬದ ರಾಕ್ಷಸ ಅಂತ ಇಚ್ಚಂಗಿ ಹುಲಿ ಅಂತ ಬಹಳ ಮಂದಿ ಹೇಳ್ತಾರ. ಇಚ್ಚಂಗಿ ಹುಲಿ ರಾಕ್ಷಸ ಮೂರ್ ಹಬ್ಬ ಅಂದ್ರೆ ಮೂರ್ ಹಬ್ಬಗಳು ಯಾವ ಯಾವ ರೀತಿ ಅಂದ್ರೆ ಮಾಡಿದಂತ ನೀವ್ ಯಾವ ರೀತಿ ಮಾಡಿದ್ರಿ ಅಂದ್ರೆ ರಾಕ್ಷಸ ಅಂತ ಕರೀತಾರಪ್ಪ ಅಂದ್ರೆ ಅದೊಂದು ನೀವ್ ಹೇಳಿದ್ರಿ ಆಗ್ಲೇ. ಅಂದ್ರೆ ಯಾವ ರೀತಿ ಯಾವ ಹಬ್ಬಗಳು ಮಾಡಿದ್ರಿ ನೀವು?
ಫಸ್ಟ್ ಹಬ್ಬ ದೇಗೇರಿ ಮಾಡಿದ್ರಿ, ಖುಷಿ ಹಬ್ಬ. ಚೆಕ್ ಮಾಡಕಂತ ಹಾಕಿದ್ರು ಫಸ್ಟ್ ನಾವ್ ಅಲ್ಲಿ. ಅದಾಗಿನ ಮೇಲೆ ಸಿಗ್ಗಾವ್ ಹಬ್ಬ ಮಾಡಿದ್ರಿ, ಎರಡನೇ ಹಬ್ಬ.
ಸರಿ ಸರಿ.
ಮೂರನೇ ಹಬ್ಬ ಕೃಷ್ಣಾಪುರ ಹಬ್ಬ ಮಾಡಿದ್ರು.
ಕೃಷ್ಣಾಪುರ ಹಬ್ಬ ಅಂದ್ರೆ ಆ ಹೆಸರು ಅದು ನಿಮ್ಗೆ ಚೆನ್ನಾಗಿ ಇದು ಟಾಪ್ ಐತಿ, ಫುಲ್ ನಂಬಿಕೆ ಐತಿ, ನಾವು ಏನಾದ್ರೂ ಶೆಡ್ ಹೊಡೆದು ಸೊ ಕಾಂಪೀಟ್ ಮಾಡ್ಬೋದು ಅಂತ ಅನಿಸಿದ ಹಬ್ಬ ಯಾವ್ದು?
ಕೃಷ್ಣಾಪುರ ಹಬ್ಬನ ರೀ.
ಕೃಷ್ಣಾಪುರ ಹಬ್ಬ.
ಕೃಷ್ಣಾಪುರ ಹಬ್ಬನ.
ಯಾವ ರೀತಿ ಆದ್ರೆ ಅಲ್ಲಿ ಹಬ್ಬಗಳು?
ಅಲ್ಲೆಲ್ಲಾ ಫುಲ್ ಟಾಪ್ನ್ಯಾಗ ಬಂದ್ರಿ. ಕಾಂಪಿಟೇಷನ್ ರೀತಿ ಒಳಗ ಹೋಯ್ತ್ರಿ.
ಹಾ ಹಾ
ಅಂದ್ರ ಬಾಳ ಗಲಾಟೆ ಇದ್ದಕ್ಕ ನಮ್ಗ ಹೋರಿ ಸ್ವಲ್ಪ ಹೊರ ಸಿಗಲ್ರಿ. ಅದಕ್ಕ ಸ್ವಲ್ಪ ಡೌನ್ ಮಾಡಿದ್ರಿ ಹಬ್ಬ.
ಸರಿ ಸರಿ. ಅಂದ್ರೆ ಹೋರಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಥವಾ ಹೋರಿಗೆ ಆಕಾರದ ಬಗ್ಗೆ ಗೊತ್ತಿಲ್ಲ ಅಂತ?
ಹೋರಿ ಬಗ್ಗೆ ಅಲ್ರಿ, ಇದ್ರ ಬಗ್ಗೆ ನಮಗ್ ಗೊತ್ತೈತಿ, ಆರ್ ನಮ್ ಬಗ್ಗೆ ಇದಕ್ ಗೊತ್ತಿಲ್ರಿ.
ಹಾ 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 ಸರಿ ಸರಿ ಸರಿ.
ಹೊರಗಡೆ ಹೋದಾಗ ಸಿಗೋದಿಲ್ಲ ಏನಿಲ್ಲ, ಬಾಳ ಹೊರ ಹೋಗೈತಿ, ರ್ಯಾಶ್ ಐತಿ, ಯಾರು ಮುಟ್ಟಿಸ್ಕೊಡಲ್ಲ ಏನಿಲ್ಲ, ಸ್ವಲ್ಪ ರೇಂಜ್ ಒಳಗೈತಿ.
ಹ್ಮ್ ಹ್ಮ್ ಹ್ಮ್. ಇದು ಮೂರ್ ಹಬ್ಬದೊಳಗೆ ಹಬ್ಬ ಹೆಸರಾಗ್ತೈತೆ ಅಂದ್ರೆ ಅದು ಹೆಂಗ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಕೆಲವೊಂದಿಷ್ಟು ಹೋರಿಗಳದಾವ ನಾವು ನೋಡ್ದಂಗ, ಇನ್ನು ಪಾಪಕ್ಕೆ ಬೆಳಕಿ ಬಂದಿಲ್ಲ, ಬೆಳಕಿ ಬರ್ಲಿ ಆದಷ್ಟು ಬೇಗ.
ಹ್ಞೂ.
ಬಹಳ ಜನ ಹೋರಿಗಳದಾವ. ಇದು ಕೇವಲ ಮೂರ್ ಹಬ್ಬದೊಳಗೆ ಹೆಸರು ಬರ್ತೈತಪ್ಪ ಅಂತಂದ್ರೆ ಹೆಂಗದು?
ಹಬ್ಬ ಹಂಗ್ ಮಾಡಿದ್ರಿ, ಇದು ಹಬ್ಬ ಹಂಗ್ ಮಾಡಿದಕ್ಕೆ ಹೆಸರು ಬಂದೈತಿ.
ಹಾ, ಸರಿ ಸರಿ.
ಇದು ಓಡಿದ್ರ ಅವತ್ ಹೆಸರಾಗತ್ರಿ, ಓಡ್ಲಿಕ್ಕ ಹೆಸರಾಗಲ್ಲ.
ಹಾ ಹಾ
ಈ ಹೋರಿ ಅವತ್ತ ಓಡಿದ್ರಿ ಅದಕ್ಕೆ ಹೆಸರಾಯ್ತು.
ಸರಿ ಸರಿ. ಅಂದ್ರೆ ಅಲ್ಲಿ ರೆಸ್ಪಾನ್ಸ್ ಯಾವ ರೀತಿ ಐತ್ರಿ? ಅಂದ್ರೆ ಪ್ರೈಸ್ ಎಲ್ಲ?
ಅಲ್ಲಿ ಬಾಳ ರೆಸ್ಪಾನ್ಸ್ ಐತ್ರಿ, ಎಲ್ಲಾ ಬಾಳ ಕ್ರೇಜ್ ಐತ್ರಿ.
ಹಾ.
ಎಲ್ಲಾ ಈಗ ನಾವು ಕಣ್ಣಾರ ನೋಡಿದ್ರಿ ವಿಡಿಯೋದೊಳಗ, ಈ ದೊಡ್ಡ ದೊಡ್ಡ ಹೋರಿ ಎಲ್ಲಾ ಈ ತರ ಹಬ್ಬ ಮಾಡ್ದವ್, ನಮ್ ಊರಿ ಹಿಂಗ ಹಬ್ಬ ಮಾಡ್ಬೇಕಂತಂದ.
ಹ್ಮ್
ಅವತ್ತ ಆ ದೊಡ್ಡ ಹೋರಿಕಿನ ನಮ್ ಹೋರಿ ಮೀರ್ಸಂಗ್ ಹಬ್ಬ ಮಾಡಿದ್ರಿ ಕೃಷ್ಣಾಪುರ ಹಬ್ಬ.
ಸರಿ ಸರಿ. ಅಂದ್ರೆ ಈಗ ಊರೊಳಗೆ ಹೆಂಗ್ರಿ ಈಗ ರೆಸ್ಪಾನ್ಸ್? ಇಚ್ಚಂಗಿ ಅಂತಂತ ಬಂದ್ರೆ ನಮಗ ಈಗ ಹೋರಿ ಇಚ್ಚಂಗಿ ಅಂದ್ಬಿಟ್ಟು ಹುಲಿ. ಸೊ ಹೋರಿ ಹಬ್ಬದ ಅಭಿಮಾನಿಗಳ ಬಾಯ ಬರೋದು ಇಚ್ಚಂಗಿ ಅಂತಂದ್ರೆ ಹುಲಿ ಹುಲಿ.
ಹುಲಿ.
ಇಚ್ಚಂಗಿ ಅಂತಂದ್ರೆ ಹುಲಿ ಅಂತ ಬಾಯ ಬರ್ತೈತೆ. ಊರ್ ಜನರ ರೆಸ್ಪಾನ್ಸ್ ಯಾವ ರೀತಿ ಇದಕ್ಕೆ?
ಊರ್ ಜನ ಒಂದಿಸ್ ಮಂದಿ ಕೆಟ್ಟದ್ದು ಬಯಸ್ತಾರ್ರಿ, ಒಳ್ಳೇದ್ ಬಯಸ್ತಾರ್ರಿ.
ಹಾ,
ಏನ್ ಕೆಟ್ಟದ್ ಬಯಸ್ತಾರಿಗೆ ಏನ್ ಮಾಡಕ್ ಬರದ್ರಿ, ಒಳ್ಳೆ ಬಯಸ್ತಾರಿಗೆ ಹ್ಞೂ ಅನ್ಸ್.
ನೀವು ನೋಡ್ದಂಗ ಅಂದ್ರೆ ಈಗ ಎಡಿಟ್ ಎಲ್ಲ ಮಾಡ್ತೀರ ಅಂತ ಹೇಳಿದ್ರೆ, ನೀವು ನೋಡ್ದಂಗ ಈಗ ಹೋರಿ ಹಬ್ಬ ಯಾವ ರೀತಿ ಅಂದ್ರೆ ಈಗ ಇಚ್ಚಂಗಿ ಹುಲಿ ಇದ್ರಿಗೆ ನಿಂತ್ಕೊಂಡು ನೀವು ಹೇಳೋದಾದ್ರೆ ಹೋರಿ ಹಬ್ಬ ಯಾವ ರೀತಿ?
ಅಣ್ಣ ಹೋರಿ ಹಬ್ಬ ಬಾಳ ಫಿಕ್ಸಿಂಗ್ ಅಂತವಣ. ಫಿಕ್ಸಿಂಗ್ ಅಂದ್ರ ಬಾಳ ಅಂದ್ರ ಬಾಳ ಅಂತವ.
ಸರಿ.
ನಮ್ಗ ಕೇಳಾರಣ, ಒಂದ್ 30,000 ಕೊಡ್ತೀರಿ ಕೊಡ್ತೀರ ಕೊಡ್ತೀರ, ನಾವ್ ಫಿಕ್ಸಿಂಗ್ ಮಾಡ್ಕೊಡ್ತಾವಂತ. ನಾವೆಲ್ಲೇ ಮಾಡಿದ್ರೆ ನಿಯತ್ತಿನ ಹಬ್ಬ ಮಾಡ್ತಾವಣ, ಒಟ್ಟ ಫಿಕ್ಸಿಂಗ್ ಮಾಡಲ್ಲ ಏನಿಲ್ಲ. ಹೋರಿ ಹಬ್ಬ ನಡ್ಸೋರ್ಗೆ ಏನ್ ಹೇಳ್ಬೇಕಂದ್ರ ಯಾವ್ದೋ ರೀತಿ ಒಳಗ ಯಾರಿಗ್ ಬಸವಣ್ಣ ಮೋಸ ಮಾಡ್ಬೇಡ್ರಿ, ನಿಯತ್ತಿದ್ದ ಹಬ್ಬ ಮಾಡ್ರಿ ಅಂತ ಹೇಳ್ತಾವ.
ನಿಯತ್ತಿಲ್ಲ. ಈಗ ಹೋರಿ ಮೇಸ ಅಂದ್ರೆ ಅಗ್ರೇಷನ್ ಅಂತ ಹೇಳಿದ್ರಿ, ಯಾವ ರೀತಿ ಅಂದ್ರೆ ಅಗ್ರೇಷನ್ ಬಗ್ಗೆ ಹೇಳೋದಾದ್ರೆ ಅದು ಅಗ್ರೇಷನ್ ಅಂದ್ರೆ ನೀವು ಹೇಳಿದ್ರೆ ಅಖಾಡದಾಗ ಅಷ್ಟನು ಅಥವಾ ಅಖಾಡದಿಂದ ಹೊರಗೆ ಬಂದಾಗ ಮನಿ ಒಳಗೆ ಈ ರೀತಿನ ಎಲ್ಲಾ ರೀತಿನ?
ಇಲ್ಲ ಅಣ್ಣ, ಮನಿಯೊಳಗ ಸ್ವಲ್ಪ ಸಮದು ಇರುತ್ತಣ್ಣ, ಅದು ಯಾವಾಗ ರ್ಯಾಸ್ ಆಗತ್ತ ಏನ ಗೊತ್ತಾಗಲ್ಲ ಅಣ್ಣ.
ಹಾ,
ಆದ್ರ ಹಬ್ಬದೊಳಗ ತಡಕಿ ಇಲ್ಲ ಅಂದ್ರ ನಡೆಯೋದಿಲ್ಲ ಅಣ್ಣ, ಬಾಳ ರ್ಯಾಸ್ ಅಣ್ಣ.
ಸರಿ ಸರಿ. ಹಾ,
ಎಲ್ಲಿ ಹೋದ್ರ ಅದ್ರ ಉಡಾತನ ಬಿಡಲ್ಲ ಅಣ್ಣ. ಆದ್ರ
ಈಗ ಇಚ್ಚಂಗಿ ಹುಲಿ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಬಹಳ ನೀವು ಇಟ್ಕೊಂಡಿರಿ, ಆದ್ರೆ ಅಭಿಮಾನಿಗಳು ಇಟ್ಕೊಂಡ್ರ. ಈಗ ನೆಕ್ಸ್ಟ್ ಇಚ್ಚಂಗಿ ಹುಲಿ ಯಾವ ರೀತಿ ನೋಡ್ಬೋದು?
ಅಣ್ಣ ಇಚ್ಚಂಗಿ ಹುಲಿ ನೆಕ್ಸ್ಟ್ ಬೇರೆ ಲೆವೆಲ್ನಾಗ ನೋಡ್ಬೇಕಣ್ಣ ಅವ್ರ.
ಹ್ಮ್ ಹ್ಮ್
ಇನ್ನ ಏನ್ ಇವಾಗೇನ ದೊಡ್ಡ ದೊಡ್ಡ ಹೋರಿ ಅದಾವಲ್ಲ ಅಣ್ಣ, ಆ ಹೋರಿ ಕಾಂಪಿಟೇಷನ್ ಕೊಡೋವಾಗ ಮಾಡ್ತಾವಣ್ಣ.
ಹ್ಮ್
ರೇಂಜ ಬೇರೆ ಆಗತ್ತಣ್ಣ ಈ ವರ್ಷ, ಬರೋ ವರ್ಷ ಹಬ್ಬದಾಗ.
ಬರೋ ವರ್ಷನ್ಯಾಗ ಅಂದ್ರ ಚಾಲೆಂಜಿಂಗ್ ಹಬ್ಬನ ಮಾಡ್ತೀರ ಅಂತ ಚಾಲೆಂಜ್ ಮಾಡಿ.
ಹಾ ಹಾ ಚಾಲೆಂಜ್ ಮಾಡಿ ಹಬ್ಬ ಮಾಡ್ತಾವಣ್ಣ, ಖಾಲಿ ಮಾಡಲ್ಲ, ಚಾಲೆಂಜ್ ಮಾಡಿ ಹಬ್ಬ ಮಾಡ್ತಾವಣ್ಣ.
ಈಗ ಚಾಲೆಂಜ್ ಮಾಡಿ ಹಬ್ಬ ಮಾಡ್ತಾರಂದ್ರೆ ಈಗ ಅವ್ರಿಗೆ ಹೋರಿ ಮೇಲೆ ಇರುವಂತ ನಂಬಿಕೆ. ಯಾಕಂದ್ರೆ ಚಾಲೆಂಜ್ ಹೋರಿ ಹಬ್ಬದ ಅಖಾಡದೊಳಗ ಈಗ ಅಖಾಡದಿಂದ ಹೊರಗೆ ಚಾಲೆಂಜ್ ಮಾಡ್ರ ಬಹಳ ಮಂದಿ, ಅಖಾಡದ ಒಳಗೆ ಬಂದು ನಾವು ಚಾಲೆಂಜ್ ಮಾಡ್ತೇವೆ ಅಂತ ಹೇಳ್ತಾರಲ್ಲ, ಅದು ಹೋರಿ ಮೇಲೆ ಇರುವಂತ ನಂಬಿಕೆ ಮೇಲೆ ಹೇಳ್ತಾರ.
ಏನಪ್ಪಾ ಅಂತಂದ್ರೆ ಇದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಆಕಾರದೊಳಗ ಅದು ನೋಡಕ ಸಣ್ಣ ಆಕಾರ ಕಾಣ್ಬೋದು, ಅಲ್ಲಿ ಹಿಡಿಬೇಕು, ಹೋರಿ ಮುಗ್ಗಿಸ್ಬೇಕು, ಇವ್ರ ಹೆಸರು ಹಾಳು ಮಾಡ್ಬೇಕು ಅನ್ನೋದ್ರಿಂದ ಹಿಡಿದು ನಾ ಇಲ್ಲ ಅದನ್ನ ಹಿಡಿದು ನನ್ನ ಹೆಸರು ಮಾಡ್ಕೋಬೇಕನ್ನೋ ಪೈಲ್ವಾನ್ರಿಂದ ಹಿಡಿದು ಎಲ್ಲಾ ರೀತಿ ಪೈಲ್ವಾನ್ರು ಅಲ್ಲಿರ್ತಾರ. ಈಗ ನಮ್ಗೆ ಬೇಕಾದ್ರೂ ಇರ್ತಾರ, ಬೇಡಾದ್ರೂ ಇರ್ತಾರ. ಅಲ್ಲಿ ನಾವು ಆ ಹೋರಿನ ತಳಾಸ್ಕೊಂಡ್ ಬರ್ತೇನೆ ಅನ್ನೋ ನಂಬಿಕೆ ಮೇಲೆ ಶೆಡ್ ಒಳಗೈತಲ್ಲ, ಅದು ಮಾಲೀಕರು ಮತ್ತ ಹೋರಿ ನಡುವಿನ ಸಂಬಂಧ ಯಾವ ರೀತಿ ಅದು ಅವ್ರಿಗೆ ಗೊತ್ತಿರ್ತೈತಿ. ಹೋರಿ ಬಗ್ಗೆ ಗೊತ್ತಿದ್ದ ಮಾತ್ರ ಶೆಡ್ ಹೊಡೆದು ಹಬ್ಬ ಮಾಡಕ್ ಸಾಧ್ಯ. ಈಗ ನೀವು ನೋಡ್ದಂಗ್ರಿ, ಈಗ ಇಚ್ಚಂಗಿ ಹುಲಿಗೆ ಯಾವ ರೀತಿ ರೆಸ್ಪಾನ್ಸ್ ಈಗ ಹೊರಗಡೆ ಈಗ ಕೆಲವೊಂದಿಷ್ಟು ಇದು ಮಾಡ್ತೀರಿ, ನೀವು ನೋಡ್ದಂಗ ಹೆಸರಾಂತ ಹೋರಿಗಳು ಅಂತ ಹೇಳಿದ್ರಿ, ಹೆಸರಾಂತ ಹೋರಿಗಳು ನಿಮ್ ಕಾಂಟ್ಯಾಕ್ಟ್ ಯಾರಾದ್ರು?
ಕಾಂಟ್ಯಾಕ್ಟ್ ಅದಾರಣ್ಣ, ಭಾಳ ಜನ ಅದಾರ. ಕಾಂಟ್ಯಾಕ್ಟ್ ಇದ್ದವರೆಲ್ಲ ಬರೀ ಹೋರಿ ಕೇಳ್ತಾರಣ್ಣ ಮಾರಾಕ. ಅವ್ರೇನ್ ನಿಮ್ ಹೋರಿ ಚಲೋ ಮಾಡೈತಿ ಅಂತಾರಣ್ಣ, ಚಲೋ ಹಬ್ಬ ಮಾಡೈತಿ, ಬರೇ ಮಾತಿ ಹೋರಿ ಕೊಡ್ತೀರ ಇದಣ್ಣ ಅವ್ರು.
ಸರಿ, ಹೋರಿ ಕೊಡ್ತೀರಾ ಅಂದ್ರೆ ಎಲ್ಲಿ ಮಟ್ಟ ಕೇಳಿರ್ಬೋದು ಹೋರಿ ಕೊಡ್ತೀರ ಅಂತ?
ಹೋರಿ ಕೊಡ್ತೀರ ಕೇಳಾರಣ್ಣ, 6 ಲಕ್ಷದ ಮಠ ಕೇಳ್ಯಾರ, ಹೋರಿ ಕೊಡಲ್ಲ ಅಣ್ಣ.
ಹೋರಿ ಕೊಡಲ್ಲ, ಯಾವ್ದೇ ಕಾರಣ ಕೊಡಲ್ಲ.
ಸಾಯ ಮಠ ಮನ್ಯಾಗಿರ್ಲಿ ಅಣ್ಣ. ಅದು ಮನೆ ಹಬ್ಬ ಮಾಡೋ ಸೆಕೆಂಡ್ರಿ ಅಣ್ಣ. ಅದು ಹಬ್ಬ ಮಾಡ್ದವಣ, ಹಬ್ಬ ಏನ್ ಬಿಡಲ್ಲ, ಸಾಯ ಮಠ ಮನ್ಯಾಗಿರ್ಲಿ ಅಣ್ಣ.
ಸರಿ ಸರಿ ಸರಿ. ಅಂದ್ರೆ ಹುಡುಗ್ರ ರೆಸ್ಪಾನ್ಸ್ ಯಾವ ರೀತಿ ರೀ? ಈಗ ಕೊಡ್ಬೇಕಂತ ಈಗ ಕೇಳ್ತಾರಪ್ಪ ಅಂತಂದ್ರೆ ಹಬ್ಬ ಕನ್ಫರ್ಮ್ ಐತೆ ಅಂತ ಅರ್ಥ.
ಹಾ
ಈಗ ಅವ್ರು ತಗೊಂಡೋಗಿ ಹಬ್ಬ ಮಾಡ್ತಾರಂದ್ರ ಈಗ ಯಾವ ಹಬ್ಬ ಮಾಡಿಲ್ದ ಹೋರಿನ ಯಾರು ಕೊಡ್ರಿ ಮಾರಾಕಂತ ಕೇಳಲ್ಲ, ಎಲ್ಲಾ ಬಸವಣ್ಣನು ಒಂದೇ.
ಕೇಳಲ್ಲ.
ಆದ್ರೆ ಹಬ್ಬ ಮಾಡೋ ಈಗ ಹೋರಿ ಹಬ್ಬ ಅಂತ ಬಂದಾಗ ಹಬ್ಬ ಮಾಡೋ ಹೋರಿ, ಹಬ್ಬ ಮಾಡ್ಲಿಲ್ದ ಹೋರಿ ಅಂತ ನಾವು ಬೇರೆ ಬೇರೆ ಮಾಡ್ಬೇಕಾಗ್ತೈತಿ. ಆ ಹಬ್ಬ ಮಾಡ್ತೈತೆ ಅಂತ ಕೇಳ್ತಾರ. ಈಗ ಹಬ್ಬ ಮಾಡ್ತೈತೆ ಅಂತ ಕೇಳಿದಾಗ ಅವರು ಅಂದ್ರೆ ಆಕಾರದೊಳಗೆ ಕೇಳಿದ್ರು ಅಥವಾ ಫೋನ್ ಮಾಡಿ ಕೇಳಿದ್ರು ಈ ತರ?
ಇಲ್ಲ ಅಣ್ಣ, ಹಿಂಗ್ ಹೊರಗೆ ಈಗ ಒಂದ್ ಹಬ್ಬ ಮಾಡ್ಕೊಂಡ್ ಬಂದು ಮರನೇ ದಿವ್ಸ ಎಲ್ಲ ವಿಡಿಯೋ ಎಲ್ಲ ಪೋಸ್ಟ್ ಮಾಡ್ತಾರಣ್ಣ. ವಿಡಿಯೋ ಎಲ್ಲ ನೋಡ್ಕೊಂಡ್ ಫಸ್ಟ್ ಮಾತಾಡ್ಸ್ತಾರಣ್ಣ, ಹೆಂಗ ಹೋರಿ ಚಲೋ ಹಬ್ಬ ಮಾಡಿದ್ದಿ ಎಲ್ಲ ಮಾಡಿದ್ದಿ.
ಸರಿ.
ಆಮ್ಯಾಗಡೆ ಕೇಳ್ತಾರಣ್ಣ, ಹೋರಿ ಕೊಡ್ತೀರ, ಇಷ್ಟು ಲಕ್ಷ ಕೊಡ್ತೇವಿ, ಹಂಗೆ ಕೊಡ್ತೇವಿ, ಹೋರಿ ಕೊಡ ನಿನಗೆ ಅಂತ ಎಲ್ಲ ಜಗ್ ಜನ ಕೇಳ್ಯಾರಣ್ಣ. 6 ಲಕ್ಷ 7 ಲಕ್ಷದ ಮಠ ಕೇಳ್ಯಾರಣ್ಣ, ಕೊಟ್ಟಿಲ್ಲ ಅಣ್ಣ.
ನಿಮಗೆ ಅನಿಸ್ತಾ ಅಂದ್ರೆ ಈಗ ಇಚ್ಚಂಗಿ ಹುಲಿನ ಈಗ ನೆಕ್ಸ್ಟ್ ಹಬ್ಬಗಳು ಸ್ಟಾರ್ಟ್ ಆಗ್ತವೆ 2025 ಎಂಡು 2026 ಸ್ಟಾರ್ಟಿಂಗ್ ಚಲೋ ಆದ್ರೆ ಈಗ ನಾವು ಈಗ ಒಂದು ಹೆಸರಾಂತ ಹೋರಿಗಳಾಗಿರ್ಬೋದು, ಈಗ ಇರುವಂತ ಹೋರಿಗಳಾಗಿರ್ಬೋದು, ಅಜರಾಮರ ತೀರ್ಕೊಂಡು ಹೋದಂತ ಹೋರಿಗಳಾಗಿರ್ಬೋದು, ಆ ಹೋರಿಗಳ ಗುಂಪೊಳಗ ನಿಮ್ ಹೋರಿನ ಯಾವ ಹೋರಿ ಕಂಪೇರ್ ಮಾಡ್ಬೋದು ನೀವು ಮಾಡಿದ್ರೆ?
ಹಾ ಅಣ್ಣ, ನಾವು ಕಾಂಪಿಟೇಷನ್ ಕೊಡೋ ರೇಂಜ್ಗೆ ಆದ್ರಣ್ಣ ND ಸರ್ಕಾರ ರಣಮುಖ ರಾಜ ಅವು ಎರಡು ಹೋರಿ ಕಾಂಪಿಟೇಷನ್ ಕೊಡೋ ಮಟ್ಟ ಬಿಡಲ್ಲ ಅಣ್ಣ ನಾವು.
ಆ ತರ ಅಂದ್ರ ಅವ್ರು
ಆ ತರ ಮಾಡ್ತಾವ, ನಮ್ಗೇನ್ ದ್ವೇಷ ಏನಿಲ್ಲ ಅಣ್ಣ, ಅವು ಎಲ್ಲ ಎಲ್ಲ ಹೋರಿ ಒಂದ ಅಂದ್ರ ಆ ತರ ಹಬ್ಬ ಮಾಡ್ತಾವ ಅಂತ ಹೇಳಂತವಣ.
ಆ ತರ ಹಬ್ಬ ಮಾಡೋದು, ಆ ತರ ಹೆಸರು ಮಾಡ್ಬೇಕನ್ನೋ ಆಸೆ.
ಆ ತರ ಹೆಸರು ಮಾಡ.
ಸರಿ ಸರಿ ಸರಿ. ಈಗ ಅವ್ರ ಏನಾದ್ರೂ ನಿಮ್ಗೆ ರೆಸ್ಪಾನ್ಸ್ ಮಾಡಿದ್ರ ಅಂದ್ರೆ ಅವ್ರಿಗೆ ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಐತೆ?
ಅವ್ರು ಬಾಳ ಕಾಂಟ್ಯಾಕ್ಟ್ ಇಲ್ಲ ಅಣ್ಣ. ಅಂದ್ರ ನಾವು ಹೆಸರು ಆಗಿ ಮ್ಯಾಗ ತಾನ ಬರ್ತಾರಣ್ಣ, ಅವ್ರ ಕಾಂಟ್ಯಾಕ್ಟ್ ಮಾಡ್ತಾರ.
ಸರಿ ಸರಿ.
ಹಿಂಗ್ ನಮ್ಮ ಊರಿಗೆ ಕಾಂಪಿಟೇಷನ್ ಕೊಡ ಅಂತಾರ ಅಂದ್ರ ಅಂತ ತಾನ ಕಾಂಟ್ಯಾಕ್ಟ್ ಮಾಡ್ಕಂತಾರಣ್ಣ.
ಸರಿ ಸರಿ.
ಸದ್ಯ ಇಲ್ಲ ಅಣ್ಣ, ಬರೋ ವರ್ಷ ತಾನ ಎಲ್ಲಾರು ಕಾಂಟ್ಯಾಕ್ಟ್ ಆಗ್ತಾರ.
ಹಾ, ಈಗ ಪ್ರೈಸ್ ಯಾವನ್ನ ಹೊಡೆದ್ರಿ ನೀವು ಅಂದ್ರೆ ಈಗ ಮೂರ್ ಹಬ್ಬಗಳು ಅಂದ್ರೆ?
ಪ್ರೈಸ್ ಆಗ್ಯಾವಣ, ಒಂದ್ ಹಬ್ಬ ಖುಷಿ ಮಾಡೀವಿ, ಅಲ್ಲಿ ಪ್ರೈಸ್ ಇಲ್ಲ ಅಣ್ಣ, ಖುಷಿ ಹಬ್ಬ ಅದು. ಎರಡನೇ ಹಬ್ಬ ಶಿಗ್ಗಾ ಹಬ್ಬ, ಅಲ್ಲಿ 5ನೇ ಪ್ರೈಸ್ ಆಗೈತಿ. ಇಲ್ಲಿ ಕೃಷ್ಣಾಪುರ ಹಬ್ಬ 2ನೇ ಪ್ರೈಸ್ ಅಲ್ಲ, 3ನೇ ಪ್ರೈಸ್ ಐತಿ.
ಮೂರನೇ ಪ್ರೈಸ್ ಆಗೈತೆ. ಪ್ರೈಸ್ ಎಲ್ಲ ಕೊಟ್ರ ಕ್ಲೀನ್ ಆಗಿ?
ಪ್ರೈಸ್ ಕೊಟ್ಟಿಲ್ಲ ಅಣ್ಣ, ಕೊಟ್ಟಿಲ್ಲ ಅಣ್ಣ.
ಕೊಟ್ಟಿಲ್ಲ, ಪ್ರೈಸ್ ಕೊಟ್ಟಿಲ್ಲ. ಈಗ ಅವ್ರು ಹೇಳಿದ್ರು ಏನಪ್ಪಾ ಅಂತಂದ್ರೆ ಕೆಲವೊಂದಿಷ್ಟು ಕಮಿಟಿ ಕೆಲವೊಂದಿಷ್ಟು ಹಬ್ಬಗಳಲ್ಲಿ ಬಹುಮಾನ ಕೊಟ್ಟಿಲ್ಲ ಅಂತೇಳಿ. ನನಗೆ ಇದೊಂದು ಅರ್ಥ ಆಗತ್ತಿಲ್ಲ. ಈಗ ನಿಯತ್ತು ಅಂತೇಳಿ ಹಬ್ಬ ಇಡ್ತೀರಿ, ಕೆಲವೊಂದಿಷ್ಟು ಮಂದಿ ನಿಮಗಂತ ಬಟ್ ಮಾಡಿ ಹೇಳತ್ತಿರ, ನಿಮಗಂತ ಇದು ನಾ ಮಾತಾಡೋದು ನಿಮ್ಗೆ ಅನ್ವಯಿಸ್ತೈತ ಅಂದ್ರೆ ನಿಮ್ ತಪ್ಪೈತಿ, ಅದನ್ನ ನಾನು ನಿಮಗ ಅಂತ ಒತ್ತಿ ಹೇಳೋ ಅವಶ್ಯಕತೆ ಏನಿಲ್ಲ. ಸೊ ನಾ ಏನ್ ಹೇಳ್ತೇನಂದ್ರ ಈಗ ರೈತರು, ರೈತಾಪಿ ಜನ ಪಾಪ ಖರ್ಚು ವೆಚ್ಚ ಮಾಡಿ, ಖರ್ಚು ವೆಚ್ಚ ಸಣ್ಣದಲ್ಲ, ಯಾಕಂದ್ರೆ ಊರ್ ಬಿಟ್ಟು ಒಂದ್ ಊರ್ಗ್ ಹೋಗಿ ಬರ್ಬೇಕಂದ್ರೆ ಬಸ್ ಚಾರ್ಜಿಂಗ್ ಖರ್ಚಿಂದ ಎಲ್ಲ ಬರ್ತೈತಿ. ಈಗ ಒಂದ್ ಹೋರಿ ಹಾಕೊಂಡೋಗಿ ಹಬ್ಬ ಮಾಡ್ತಾರಂದ್ರ ದೊಡ್ಡ ಖರ್ಚ ಬಂದಿರ್ತೈತಿ. ಆ ಖರ್ಚಿನ ಬಗ್ಗೆ, ಆ ಅಭಿಮಾನದ ಮುಂದೆ, ಆ ಒಂದು ಸಂತೋಷದ ಮುಂದೆ ಆ ಖರ್ಚನ್ನ ಯಾವತ್ತೂ ಆ ರೈತ ಲೆಕ್ಕ ಹಾಕಲ್ಲ. ಆ ತರ ಖರ್ಚು ಮಾಡಿ ಅವ್ ಬಂದಾಗ ಕೆಲವೊಂದಿಷ್ಟು ಕಮಿಟಿರು ನಿಯತ್ತಿನ ಬಹುಮಾನ ಕೊಟ್ಟಿರಿ, ಒಂದಿಷ್ಟು ಮಂದಿ ಕೊಟ್ಟಿಲ್ಲ ಅಂತ ನಾ ಕೇಳೇನಿ. ಸೊ ಕೊಟ್ಟಿದ್ರೆ ಓಕೆ, ಕೊಡ್ಲಿಲ್ಲ ಅಂದ್ರೆ ಓಕೆ, ಅದು ನಿಮ್ಗೆ ಒಳ್ಳೇದಾಗ್ಲಿ. ನಾ ಏನ್ ಹೇಳ್ತೇನಪ್ಪ ಅಂತಂದ್ರ, ಈಗ ಇಲ್ಲಿಂದ ಅಲ್ಲಿಗೆ ಬಂದಿರ್ತಾರ, ಕೆಲವೊಂದಿಷ್ಟು ಕಮಿಟಿಗಳು ಬಹುಮಾನ ಕೊಟ್ಟಿಲ್ಲ. ನಾ ಏನವ ಈಗ ರಿಸ್ಕ್ ತಗೊಂಡ್ ನೀವು ಹಬ್ಬ ಇಡ್ತೀರಿ, ನಾ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಒಂದಲ್ಲ 10 ಹಬ್ಬ ಇಡ್ರಿ, ಭಾಳ ಅಂದ್ರೆ ಭಾಳ ಖುಷಿ ಐತಿ. ನಮ್ ಬೆಂಬಲ ಯಾವತ್ತಿದ್ರು ನಿಮ್ಮ ಮೇಲೆ ಇರ್ತೈತಿ, ನಿಮ್ ಜೊತೆಗೆ ಇರ್ತೈತಿ. ನಾ ಏನಪ್ಪ, ಈಗ ಬಹುಮಾನ ಯಾಕೆ ಕೊಡಲ್ಲ ಅಂದ್ರೆ, ಈಗ ರಿಸ್ಕ್ ಅಂತೂ ತಗೊಂಡಿರ್ತೀರಿ, ಹೌದಾ? ಈಗ ದುಡ್ಡು ವಾಪಸ್ ಅಂತೂ ಕೊಡಂಗಿಲ್ಲ. ಈಗ ಕಮಿಟಿರು ಈಗ ನಂಬರ್ ಕೊಡೋದ್ನೆ ನೀವೇ ದುಡ್ಡು ತೊಗೊಂಡಿರ್ತೀರಲ್ಲ, ದುಡ್ಡು ತಗೋರಿ ಪಾಪ, ನೀವು ನಿಮ್ದು ತಪ್ಪಲ್ಲ. ಈಗ ಒಂದಿಷ್ಟು ಅದೇನು ಎಂಟ್ರೆನ್ಸ್ ಫೀ ಅಂತ ಇರ್ತದಲ್ಲ, ತಗೋಬೇಕು. ಅದಕ್ಕೂ ಎಂಟ್ರೆನ್ಸ್ ಫೀ ಇರ್ತೈತಿ, ತೊಗೊಂಡಿರ್ತೀರ, ಓಕೆ. ಅದ್ರ ಪ್ರಕಾರ ಬಹುಮಾನ ಕೊಟ್ರೆ ಭಾಳ ಖುಷಿ ಆಗ್ತೈತಿ. ನೀವು ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ನಿಮ್ಗೇನಾದ್ರೂ ಹೇಳ್ಕೊಳೋದಿದ್ರೆ ಬಂದು ಕಾಮೆಂಟ್ ಮಾಡಿರಿ. ಅದೇನಿಲ್ಲ, ನಮ್ದೇನು ಅಭ್ಯಂತರ ಏನಿಲ್ಲ. ನಾ ಅದಕ್ಕೆ ನಾ ಏನು ಹೇಳ್ತೀನಿ, ಪಾಪ ಇಲ್ಲಿಂದ ಅಲ್ಲಿ ಮಟ್ಟ ರೈತರು ಬಂದಿರ್ತಾರೆ, ಅವರಿಗೊಂದು ಏನೋ ಸಣ್ಣದಾಗೋಲ್ದಾಗ ಸಣ್ಣ ಪುಟ್ಟ, ನೀವು ದೊಡ್ಡ ದೊಡ್ಡ ಬಹುಮಾನಗಳನ್ನ JCB ಇಟ್ಟು ಕೊಡ್ರಿ ಅಂತ ನಾ ಯಾವತ್ತು ಹೇಳತ್ತಿಲ್ಲ. ಸಣ್ಣ ಪುಟ್ಟ ಬಹುಮಾನ ಇಡುವಲ್ರಿ, ಯಾಕೆ ಬಹುಮಾನಗಳನ್ನ ಸ್ವಲ್ಪ ಹೆಚ್ಚು ಮಾಡ್ರಿ. ಈಗ ಇಡಂಥ ಬಹುಮಾನಗಳನ್ನ ಲಾಭನ ಸ್ವಲ್ಪ ಕಮ್ಮಿ ತಗೊಂಡಾಗ ಇಡಂಥ ಬಹುಮಾನ ಸ್ವಲ್ಪ ಹೆಚ್ಚು ಮಾಡ್ರಿ. ಹೆಚ್ಚು ಮಾಡಿ ಎಲ್ಲ ಎತ್ತುಗಳಿಗೂ ಬಹುಮಾನ ಮುಟ್ಟುವಂಥ ಒಂದು ಲೆಕ್ಕ ಮಾಡ್ರಿ. ಅಂದ್ರೆ ರೈತರ ಹೋರಿ ಹಬ್ಬ ಏನೈತಿ ಇದು, ರೈತರ ಹೋರಿ ಹಬ್ಬ ಆಗಿ ಉಳಿತೈತಿ, ಹೋರಿಗಳು ಇನ್ನೂ ಹೆಚ್ಚಿಗೆ ಹುಟ್ಕೊಂತ ಹೋರಿ ಹಬ್ಬ ಭಾಳ ದಿನ ಉಳಿತೈತಿ. ಅದ್ರ ಬಗ್ಗೆ ಇವ್ರು ಹೇಳತ್ತಿದ್ರು, ಇವ್ರ ಬಗ್ಗೆ ಅವ್ರ ಹತ್ರ ಕೇಳೇನ್ರಿ. ಈಗ ನಿಮ್ಗೇನು ಅನಿಸ್ತ್ರಿ? ಈಗ ಒಂದು ಕೆಲವೊಂದಿಷ್ಟು ಬಹುಮಾನ ಕೊಡ್ಲಿಲ್ಲ, ಅವತ್ತೇನು ಅನಿಸ್ತು ನಿಮಗೆ?
ಅಣ್ಣ, ನಾವೇನ ಪ್ರೈಸ್ಗೋಸ್ಕರ ಏನು ಹೋಗಿದ್ದಿಲ್ಲ ಅಣ್ಣ. ನಾವು ಹೆಸರು ಮಾಡ್ಬೇಕಂತ ಹೋಗಿದ್ವಿ, ಹೆಸರು ಆಯ್ತಣ್ಣ. ಆದ್ರೆ ಕಮಿಟಿಯವ್ರು ಹೇಳ್ಬೇಕಂದ್ರ ಭಾಳ ಅಂದ್ರೆ ಒಂದು ಹೋರಿ ಹಾಕಿ ಅಂದ್ರೆ ಒಂದು 15,000 ರೂಪಾಯಿ ಖರ್ಚಾಗಿರ್ತಣ್ಣ. ಅವ್ರಿಗೊಂದು ಎಣ್ಣೆ ಟ್ಯಾಕಿ ಕೊಟ್ರೆ ಅವ್ರ ಸಮಾಧಾನ ಇರ್ತಣ್ಣ. ಯಾವ್ದೇ ಹೋರಿ ಹಾಕ್ಲಿ, ಎಲ್ಲಾ ಹೋರಿಗೆ ಪ್ರೈಸ್ ಕೊಡ್ಲಿ ಅಂತಂದು ಕಮಿಟಿಯವ್ರಿಗೆ ಹೇಳ್ತಾನೆ ನಾನು.
ಸರಿ ಸರಿ. ಅಂದ್ರೆ ಈಗ ಖರ್ಚು ಒಂದ್ 10-15 ಸಾವಿರ ಒಂದ್ ದಿನ ಖರ್ಚು ಬರ್ತೈತಪ್ಪ ಅಂತಂದ್ರ ಅದು ಒಬ್ರು ಒಂದ್ ತಿಂಗಳು ದುಡಿಮೆ ಆಗಿರ್ತೈತಿ. ಆ ಒಂದ್ ತಿಂಗಳು ದುಡಿಮೆ ನಾವು ಖರ್ಚು ಮಾಡ್ಕೊಂಡು ಹುಡುಗನೆಲ್ಲ ಹಾಕೊಂಡು ಅಲ್ಲಿಗೆ ಹೋದಾಗ ಅದರ ಬಹುಮಾನ ಕೊಡ್ಲಿಲ್ಲ ಅಂದ್ರೆ ಈಗ ಆ ಸಂತೋಷ ನಡುವೆ ಅದೇನ್ ಅನ್ಸಲ್ಲ, ಅಭಿಮಾನದ ನಡುವೆ.
ಹಬ್ಬ ಮಾಡಿದ್ರೆ ಏನ್ ಅನ್ಸಲ್ಲ ಅಣ್ಣ, ಅದ ಹಬ್ಬ ಮಾಡಿದ್ರೆ ಪ್ರೈಸ್ ಕೊಡಲ್ಲ ಅಣ್ಣ, ಅದ ಸ್ವಲ್ಪ
ಅದ ಬೇಜಾರು. ಯಾಕಂದ್ರೆ ಈಗ ಒಂದೊಂದ್ ಸಮ್ ಟೈಮ್ ಒಬ್ಬೊಬ್ಬರು ರೈತರು ಮನಿ ನಡೆಯತ್ತಿಲ್ಲ, ಕಷ್ಟದವು. ಅಂತ ಕಷ್ಟದವು ಹೋರಿ ಕಟ್ಟಿ ಹಬ್ಬ ಮಾಡತ್ರಪ್ಪ ಅಂದ್ರೆ ಅದು ಹಬ್ಬದ ಮೇಲೆ ಇರುವಂತ ಒಂದು ಕ್ರೇಜ್. ಆ ಕ್ರೇಜ್ಗೆ ಅದರ ಸ್ವಲ್ಪ ಪ್ರೈಸ್ ಕೊಟ್ರೆ ಬಹಳ ಒಳ್ಳೇದಾಗ್ತೈತಲ್ಲ. ನೀವ್ ನೋಡ್ದಾಗ ಹೆಂಗ್ರಿ ಹಬ್ಬ ಅಂದ್ರೆ ಈಗ ಇಚ್ಚಂಗಿ ಹುಲಿ ಆತು, ನೀವು ಸ್ವಲ್ಪ ಎಡಿಟ್ ಮಾಡ್ತೀರಿ ಅಂತ ಎಲ್ಲ ಹೇಳಿದ್ರಿ. ನೀವು ಹೊರಗಡೆ ಹೋದಾಗ ನಿಮ್ಗೆ ಇಚ್ಚಂಗಿ ಹುಲಿಗೂ ನಿಮಗೂ ಯಾವ ರೀತಿ ಸಂಬಂಧ ಅಂತ ನಿಮ್ಗೆ ಹೇಳ್ತಾರ?
ಅಣ್ಣ, ಈಗ ನಮ್ ನೋಡಿದ್ರೆ ನಮ್ ಹೋರಿ ನೋಡ್ದಂಗ ಮಾಡ್ ನೋಡ್ತಾರ ಅಣ್ಣ. ಏ ಇಚ್ಚಂಗಿ ಹುಲಿ ಹೋರಿಯರ್ ಬಂದ್ರ ಇಲ್ಲೇ ಇಚ್ಚಂಗಿ ಹುಲಿಯರ್ ಬಾಳ ಬಾಳ ರೆಸ್ಪಾನ್ಸ್ ಕೊಡ್ತಾರಣ್ಣ. ಇಚ್ಚಂಗಿ ಅಂದ್ರ ಹುಲಿ ಅಂತ ಬರ್ತಾಣ, ಇಚ್ಚಂಗಿ ಅಂತ ಅಷ್ಟ ಕರಲ್ಲ ಅಣ್ಣ, ಇಚ್ಚಂಗಿ ಹುಲಿ ಅಂತಂದ ಕರಿತಾರ.
ಇಚ್ಚಂಗಿ ಹುಲಿ ನಿಮ್ಗೆ ಹೆಂಗ ಅನಿಸ್ತೈತ್ರಿ? ಅಂದ್ರೆ ಈಗ ಹೊರಗೆ ಹೋದಾಗ ಒಬ್ಬ ವ್ಯಕ್ತಿನ ಸುಮ್ ಸುಮ್ಮನೆ ಗುರುತಿಸೋದು ಕಷ್ಟ.
ಕಷ್ಟ ಅಣ್ಣ.
ಈಗ ಯಾರೋ ಒಬ್ಬ ದಾರ ಹೊಂಟನಂದ್ರೆ ಅವ್ನ್ ಗುರುತಿಸಿ ಅವ್ನ್ ಕೇಳಿದಾಗ ಅವ್ನ ಹೆಸರೇನು, ಅವ್ ಎಲ್ಲಿ ಅಂತ ಗೊತ್ತಾಗ್ತೈತಿ. ಈಗ ನೀವು ಒಂದ್ ಮಾಡ್ತೀರಿ, ಏನೋ ಒಂದ್ ಮಾಡ್ತೀರಿ, ಮಾಡಿದಾಗ ನಿಮ್ಮನ್ನ ಹೊರಗಡೆ ಹೋದಾಗ ನಿಮ್ ಹೆಸರಿಲ್ಲ ಇಚ್ಚಂಗಿ ಅದು ಹೋರಿ ಹೆಸರಿನಿಂದ ನಿಮ್ಮನ್ನ ಗುರುತಿಸ್ತಾರ. ಅದ್ ಯಾವ ರೀತಿ ಅನಿಸ್ತದೆ ನಿಮ್ಗೆ ರೆಸ್ಪಾನ್ಸ್?
ಬಾಳ ಖುಷಿ ಆಗತ್ತೆ ಅಣ್ಣ. ಹೋರಿದ್ದ ನಾವ್ ಬೆಳಿತೀವಿ ಅಂದ್ರೆ ನಮ್ಗೆ ಬಾಳ ಖುಷಿ ಆಗತ್ತೆ ಅಣ್ಣ. ನಮ್ಮಿದ್ದ ಅದು ಬೆಳೆಯಲ್ಲ ಅಣ್ಣ, ಅದ್ರದ್ದ ನಾವ್ ಬೆಳಿತೀವಲ್ಲ, ಅದು ಬಾಳ ಖುಷಿ ಆಗತ್ತೆ ಅಣ್ಣ ನಮ್ಗೆ.
ಈಗ ಅದಾಯ್ತ್ರಿ. ಮತ್ತೀಗ ಕೆಲವೊಂದಿಷ್ಟು ಈಗ ನೀವು ಆಗಲೇ ಹೇಳಿದ್ರಿ ಅಂದ್ರೆ ನಿಮ್ಮ ಪ್ರಕಾರ ಈಗ ಹೋರಿ ಹಬ್ಬದೊಳಗೆ ಬದಲಾವಣೆಗೆ ಈಗ ನೀವು ಹೇಳಿದ್ರಿ ಅಂದ್ರೆ ಹೋರಿ ಹಬ್ಬದೊಳಗೆ ಈ ಥರ ಆಯ್ತು ಈ ಥರ ಆಯ್ತು ಅಂತ. ಹೋರಿ ಹಬ್ಬದೊಳಗೆ ಬದಲಾವಣೆ ಆಗ್ಬೇಕಂದ್ರೆ ಏನ್ರಿ?
ಅಣ್ಣ ಹೋರಿ ಹಬ್ಬದ ಬದಲಾವಣೆ ಫಸ್ಟ್ ಗೇಟ್ ಇರುತ್ತಲ್ಲ ಅಣ್ಣ, ಗೇಟ್ ಭಾಳ ದೊಡ್ಡದಿರ್ಬೇಕಣ್ಣ. ಈಗ ನಮ್ಮ ಹೋರಿ ಅಂತಲ್ಲ ಅಣ್ಣ, ಭಾಳ ಉಡಾಳಿರೋ ಹೋರಿಗೆ ಗೇಟ್ ಭಾಳ ಸಮಸ್ಯೆ ಆಗತ್ತೆ ಅಣ್ಣ. ಭಾಳ ಇಷ್ಟ ಹತ್ರ ಇಟ್ಟಿರ್ತಾರ, ಅದಕ್ಕೆ ಕಂಟ್ರೋಲ್ ಮಾಡೋದಾಗಲ್ಲ, ಎಲ್ಲ ಕೈ ಪೈ ತೆರೆಸ್ಕೊಂಡು ಭಾಳ ರಿಸ್ಕ್ ಆಗತ್ತಣ್ಣ. ಮತ್ತು ಕಂಚೆ ಅಣ್ಣ, ಕಂಚೆ ಭಾಳ ದೂರ ಇಡ್ಬೇಕಣ್ಣ. ಇಲ್ಲಿ ಗೇಟ್ ಇರುತ್ತೆ, ಇಲ್ಲೇ ಕಂಚೆ ಇರುತ್ತಣ್ಣ. ಹೋರಿ ಒಂದು ಹೋಗ್ಲೇಬೇಡ ಹೋಗ್ಲೇಬೇಡ ಅನ್ನೋ ಸಂಕಟದಲ್ಲಿ ಹೋಗಿ ಪಾಸ್ ಹಾಕೋಣ. ಆ ಕಂಚೆ ಒಂದು ದೂರ ಇರ್ಬೇಕಣ್ಣ, ಮತ್ತೆ ಗೇಟ್ ಒಂದು ದೊಡ್ಡ ಮಾಡ್ಬೇಕಣ್ಣ.
ಅಂದ್ರೆ ಈಗ ಹೋರಿ ಒಳಗೆ ಬಂದ್ಬಿಟ್ಟಲ್ಲೇ ಒಮ್ಮಿಕೆಲೆ ಅಲ್ಲಿ ಪೈಲ್ವಾನ ನಿಂತಿರ್ತಾರೆ.
ಇಲ್ಲೇ ಪೈಲ್ವಾನ್ರ ಅಲ್ಲೇ ನಿಂತಿರ್ತಾನ, ಗೆರಿ ಇಲ್ಲೇ ಗೇಟ್ ಇಲ್ಲಿ ಇರುತ್ತೆ, ಗೆರಿ ಇಲ್ಲಿ ಇರ್ತಾಣ, ಪೈಲ್ವಾನ್ರ ಅಲ್ಲೇ ನಿಂತಿರ್ತಾರ. ಹೋರಿಗೆ ಹೋಗ್ಲೇಬೇಡ ಹೋಗ್ಲೇಬೇಡ ಅನ್ನೋ ಇದು ಮಾಡಿ ನುಗ್ಗಿ ಆದ್ರ ರೌಂಡ್ ಆಗಿಬಿಡ್ತಾವಣ್ಣ.
ಸಮಸ್ಯೆ ಆಗ್ತದೆ. ಸ್ವಲ್ಪ ದೂರ ಆದ್ರೆ ಅದು ಓಡಾಕ
ಸ್ವಲ್ಪ ದೂರ ಆದ್ರೆ ಜನನ ಹಿಂದ್ ಪೈಲ್ವಾನ್ರ ಹಿಂದಿರ್ತಾರಣ್ಣ. ಅಂದ್ರೆ ಹೋರಿ ಸ್ವಲ್ಪ ಏನೋ ಯಾವ್ದೋ ರೀತಿ ಒಳಗ ಮೈಂಡ್ ಯೋಚನೆ ಮಾಡಿ ನುಗ್ಗಿ ಹೋಗತ್ತಣ್ಣ ಬೇರೆ ಎದ್ದ.
ಒಂದ್ ಪೋಸ್ಟ್ ಹಾಕ್ತೇನ್ರಿ ಈಗ ಒಂದು ಕೆಲವೊಂದಿಷ್ಟು ಹೋರಿಗಳ ಇಂಟರ್ವ್ಯೂಗಳನ್ನ ಮಾಡ್ರಿ, ಇಂಟರ್ವ್ಯೂಗಳನ್ನ ಮಾಡ್ತೇನೆ ಮಾಡ್ರಿ ಮಾಡ್ರಿ ಅಂತ ನನಗೆ ಭಾಳ ಮಂದಿ ಕೇಳೋದ್ರಿಂದ ನಾನು ಒಂದು ಪೋಸ್ಟ್ ಹಾಕ್ತೇನೆ, ಇಂಟರ್ವ್ಯೂ ಮಾಡ್ತೇನೆ ಅಂತೇಳಿ. ಇಂಟರ್ವ್ಯೂ ಮಾಡ್ತೇನೆ ಅಂತ ಹೇಳಿದಾಗ ನಾನು ನೀವು ಎಲ್ಲರಲ್ಲಿ ಒಂದು ನೀವು ಒಂದು ಕಾಮೆಂಟ್ ಹಾಕಿರ್ತೀರಿ. ನಿಮಗ ಈ ಹೋರಿ ಇಂಟರ್ವ್ಯೂ ಮಾಡಿಸ್ಬೇಕಂತ ಯಾಕೆ ಅನಿಸ್ತ್ರಿ?
ಅಣ್ಣ ಅಂದ್ರೆ ಹೋರಿ ಇಂಟ್ರಿ ಮಾಡಕ ಈಗ ಹೋರಿ ಬೆಳಕಿಗೆ ಬಂದಿರ್ತಾವಣ್ಣ, ಇಲ್ಲ ಅನ್ನಲ್ಲ. ನಿಮ್ಮಂತಾರ ಇಂಟ್ರಿ ಮಾಡ್ರೆ ಒಂದು ಅರ್ಧ ಪರ್ಸೆಂಟ್ ಬೆಳಕಿಗೆ ಬರ್ತಾವಣ್ಣ. ಹಂಗಾಗಿ ನಮ್ಮ ಹೋರಿ ಇನ್ನೂ ಸ್ವಲ್ಪ ಬೆಳಕಿಗೆ ಬರಲಿ ಅಂತ ನಿಮ್ಗೆ ಕಮೆಂಟ್ ಹಾಕ್ದಂಗ.
ಕಮೆಂಟ್ ಹಾಕ್ತೀರಿ ಅಂದ್ರೆ ಎಲ್ಲರೂ ಬಂದು ಲೈಕ್ ಮಾಡ್ತಾರ.
ಈಗ ಹೋರಿ ಹಬ್ಬದಾಗ ಅಣ್ಣ ಒಂದು 1/4% ನೀವು ಹೋರಿ ಹಬ್ಬ ಉಳಿಸ್ತಾ ಇದೀರಣ್ಣ.
ಹಾಂ ರೀ.
ಹೋರಿ ಹಬ್ಬ ಇದು ಹಬ್ಬ ಮಾಡ್ತದೆ ಅಣ್ಣ, ಇಲ್ಲ ಅಣ್ಣ ಹೋರಿ ಹಬ್ಬ ಮಾಡ್ತೈತಿ. ಹೋರಿ ಬೆಳ್ಸಾಕ ಒಂದು 1/4% ನೀವು ಇಂಟ್ರಿ ತಗೋಣ.
Thank you ಅಣ್ಣ, thank you so much ರೀ. ನಾ ಏನೈತೀನಿ, ಕೆಲವೊಂದಿಷ್ಟು ಹೋರಿಗಳು ಅಳದು ಹೊಂಟಾವು ಅಂದ್ರೆ ಹೆಸರು ಮಾಡಿ ಸ್ವಲ್ಪ ಅಂದ್ರೆ ಅವ್ರ ಮನೆಯೊಳಗೆ ಸ್ವಲ್ಪ ಬೇರೆ ಕಡೆ ಹಬ್ಬಕ್ಕೆ ಹಾಕ್ಲಾರ್ದ್ರ ಹಾಕಕ್ಕೆ ಆಗ್ಲಿಲ್ದಕ್ಕೆ ಕಾರಣ, ಬಡತನದ ಕಾರಣ, ಸ್ವಲ್ಪ ಹುಡುಗರ ಬೆಂಬಲ ಇಲ್ದಕ್ಕೆ ಕೆಲವೊಂದಿಷ್ಟು ಅಳದು ಹೊಂಟಾವು. ಅಂತ ಹೋರಿಗಳಿಗೂ ಬೆಂಬಲ ಮಾಡನ್ರಿ. ನಮ್ಮ ಬೆಂಬಲ ಏನೈತಲ್ಲ, ಬಡವ್ರ ಹೋರಿ ಶ್ರೀಮಂತರ ಹೋರಿ ಅಂತ ಏನಿಲ್ಲ, ಎಲ್ಲ ಹೋರಿಗಳಿಗೂ ಇರ್ತೈತಿ. ಹೋರಿ ಹಬ್ಬದ ಸಮಸ್ತ ಹೋರಿಗಳಿಗೂ ನಮ್ಮ ಬೆಂಬಲ ಇರ್ತೈತಿ. ಅದು ಯಾರ ಹೋರಿ ಆಗಿರಲಿ, ನಾವೆಲ್ಲ ಹೋರಿಗಳಿಗೂ ಸಪೋರ್ಟ್ ಮಾಡ್ತೀವಿ. ನಾವು ಈ ಹೋರಿ ಈ ಹೋರಿ ಅಂತ ಯಾವತ್ತೂ ವ್ಯತ್ಯಾಸ ಮಾಡಿಲ್ಲ, ವ್ಯತ್ಯಾಸ ಮಾಡೋದು ಇಲ್ಲ. ನಿಮ್ಮ ಅಂದರೆ ಈಗ ನೀವು ಕೆಲವೊಂದಿಷ್ಟು ನೋಡ್ತೀರಿ, ಹೋರಿ ಹಬ್ಬಗಳು ನೋಡ್ತೀರಿ. ನೋಡಿದಾಗ ಈಗ ನೀವು ತಮಿಳ್ನಾಡಿಂದ ತಂದಿರ್ತೀರಿ, ಈ ತಮಿಳ್ನಾಡು ಹಬ್ಬಕ್ಕೂ ಇಲ್ಲಿ ಕಂಪೇರ್ ಮಾಡಿದ್ರೆ ಯಾವ ರೀತಿ?
ಅಣ್ಣ ತಮಿಳ್ನಾಡು ಹಬ್ಬ ಭಾಳ ಡಿಫ್ರೆನ್ಸ್ ಅಣ್ಣ. ನಮ್ಮ 1/4% ಹತ್ತಲ್ಲ ಅಣ್ಣ ಅದು. ನಮ್ಮ ಹಬ್ಬ ಭಾಳ ಇದೆ. ನಮ್ಮ ಹಬ್ಬ ತಡ ಇರ್ಬೇಕಂದ್ರ ಹೋರಿ ಭಾಳ ಇದಿರ್ಬೇಕಣ್ಣ. ಅಲ್ಲಿ ಹಬ್ಬ ಅಣ್ಣ ನಮ್ಮ ಸೈಡಿನ ಆಕಳ ಸಡಿ ತಡ ಐತವ. ಏನೋ ಹೋರಿ ನೋಡ್ಬೇಕು, ರ್ಯಾಶ್ ಐತಿ, ಗಲಾಟೆ ಐತಿ, ಅದು ನೋಡಿ ಮಾತ್ರ ತರದಣ್ಣ. ಅಲ್ಲಿ ಹಬ್ಬ ಮಾಡಿ ನೋಡಿ ತರ್ದನ ಅಂದ್ರೆ ಆಗಲ್ಲ. ಅಲ್ಲಿ ತಮಿಳ್ನಾಡಾಗ ಯಾರು ಗ್ಯಾರಂಟಿ ಕೊಡಲ್ಲ ಅಣ್ಣ. ಎಷ್ಟು ಲಕ್ಷ ಕೊಡ್ತಾನೆ ಅಂದ್ರೆ ಗ್ಯಾರಂಟಿ ಕೊಡಲ್ಲ ಅಣ್ಣ. ಯಾಕಂದ್ರೆ ಅಲ್ಲಿ ಹಬ್ಬನ ಹಂಗದಾವಣ್ಣ. ಒಂದು ಸ್ವಲ್ಪ ಎಷ್ಟು ಭಾಳ ದೂರನೇ ಇರಲ್ಲ ನಾವು, ಒಂದು 4 ಕೆಜಿ ಇಡತ್ಲಿ ಅಕಣ ತಡ ಆಯ್ತವ ನಾವು. ಒಂದು ಹೋರಿಯಿಂದ ಒಂದು ಹೋರಿಯಿಂದ ಹೋಗ್ಬಿಡ್ತಾವಣ. ಅಲ್ಲಿ ಏನು ಲೆಕ್ಕನ ಇರಲ್ಲ ತಮಿಳ್ನಾಡು ಹಬ್ಬ. ಏನೋ ಹೋರಿ ನೋಡಿ ಹೋರಿ ಮ್ಯಾ ನಂಬಿಕೆ ಇಟ್ಟ ಹೋರಿ ತಂದು ಹಬ್ಬ ಮಾಡ್ತಾನ.
ಹೋರಿ ತಂದದ್ದು. ಈಗ ತಮಿಳ್ನಾಡಿಂದ ಹೋರಿ ತರಕ್ ಹೋಗೋರಿಗೆ ಏನ್ ಹೇಳ್ಬೋದು ನೀವು?
ಅಣ್ಣ ಏನು ಹಬ್ಬ ನೋಡಿ ತರೋದು ಏನು ಇದಿಲ್ಲ ಅಣ್ಣ, ಹೋರಿ ನೋಡೇ ತರಬೇಕು ಅಣ್ಣ ಅವ್ರು.
ಹೋರಿ ನೋಡಿ.
ಹಬ್ಬಕ್ಕೇನು ಇಲ್ಲ ಇಲ್ಲ ಅಣ್ಣ. ಅಲ್ಲಿ ಹಬ್ಬ ನಮ್ಮ ಇಲ್ಲಿ ಸಣ್ಣ ಪುಟ್ಟ ಕರೋಣಿ ಹಾಕೋಲ್ಲ ಅಣ್ಣ, ಆ ರೇಂಜ್ನೇ ಅಷ್ಟ ಹಾಕೋಣ ಅಲ್ಲಿ. ಏನ್ ಗ್ರ್ಯಾಂಡ್ ಆಗಿ ಮಾಡ್ತಾರಣ್ಣ ಅಷ್ಟ.
ಈಗ ಒಬ್ಬ ಹೋರಿ ಅಂತ ಬಂದ್ ಏನೋ ಒಂದು ಎಡಿಟ್ ಮಾಡ್ತೀರಿ, ಹಬ್ಬಕ್ಕೆ ಹಾಕ್ತೀರಿ, ನಿಲ್ತೀರಿ, ಅದಲ್ಲ.
ಹಾಂ
ನಾ ಏನಾಯ್ತೀನಿ ಅಂತ ಇರ್ತೈತಿ, ಜೋಪಾನ ಮಾಡೋದಂತ ಇರ್ತೈತಿ.
ಹಾಂ
ಯಾವ ರೀತಿ ರೀ ಅದಕ್ಕೆ ಟ್ರೈನಿಂಗ್ ಕೊಡೋದು ಯಾವ ರೀತಿ ನೀವು? ಅಂದ್ರೆ ಅದ್ರ ತಯಾರಿ ಹೆಂಗ್ರಿ, ಹೋರಿ ಹಬ್ಬದ ತಯಾರಿ ನಿಮ್ದು?
ಅಣ್ಣ ತಯಾರಿ ರನ್ನಿಂಗ್ ಹೋಯ್ತೀವಣ್ಣ. ರನ್ನಿಂಗ್ ಬಿಟ್ರೆ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಏನು ನಡೆಯಲ್ಲ, ಭಾಳ ಉಡಾಳ ಐತಣ್ಣ. ಕೃಷ್ಣಾಪುರ ಹಬ್ಬ ಯಾವ ತಾಲೀಮ್ ಇಲ್ದಂಗೆ ಹಬ್ಬ ಮಾಡೇವಣ್ಣ ನಾವು. ತಾಲೀಮ್ ಕೊಟ್ಟಿಲ್ಲ ಏನಿಲ್ಲ, ತಾಲೀಮ್ ಅನ್ನಕ್ಕೆ ಏನಿಲ್ಲ, ಮೇಸದು ಕಟ್ಟೋದು ಅಷ್ಟೇ. ಸೀದಾ ಹಬ್ಬ ಐತೆ, ಹಬ್ಬಕ್ಕೆ ಹೇರ್ಕೊಂಡು ಹೋಗೋದು. ಈ ಸ್ವಲ್ಪ ಏನ ಸ್ವಲ್ಪ ಉಡಾತನ ಕಡಿಮೆ ಇದಕ್ಕೆ ರನ್ನಿಂಗ್ ಕೊಡ ಅಂತ ಅಷ್ಟ.
ರನ್ನಿಂಗ್ ದಿನ ರನ್ನಿಂಗ್ ತೊಗೊಂಡು ಹೋಗ್ತೀರಿ.
ರನ್ನಿಂಗ್ ಅಷ್ಟ ಅಣ್ಣ. ರನ್ನಿಂಗ್ ಬಿಟ್ರೆ ಏನು ಕೊಡೋದಿಲ್ಲ ನಾವು.
ಅಂದ್ರೆ ಫುಡ್ ಒಳಗೆ ಏನು ವ್ಯತ್ಯಾಸ ಮಾಡ್ಬೋದು ರೀ ಹೋರಿಗಳಿಗೆ?
ಫುಡ್ ಒಳಗೆ ಏನಿಲ್ಲ ಅಣ್ಣ, ಅದ ಗೊಂಜಾನ ಹುಚ್ಚಿಡ್ತಾವಣ್ಣ ಅಷ್ಟ, ಹೊಟ್ಟು ಬಳಿಸಿಂಗ ಹೊಟ್ಟು ಸಪ್ಪಿ ಅಷ್ಟ ಅಣ್ಣ.
ಸರಿ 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 ಸರಿ. ಈಗ ಹೋರಿ ಹಬ್ಬದಿಂದ ಈಗ ಇಚ್ಚಂಗಿ ಹುಲಿ ಅಂತ ಬಂದ್ರೆ ಈಗ ಮೂರು ಹಬ್ಬಗಳೊಳಗೆ ಹೆಸರು ಮಾಡಿದಂಥ ಹೋರಿ.
ಹಾಂ
ನಾನು ನೋಡ್ದಂಗೆ ಇಚ್ಚಂಗಿ ಹೋರಿ ಹಬ್ಬದ ರಾಕ್ಷಸ ಇಚ್ಚಂಗಿ ಹುಲಿ ಅಂತಂದ್ರೆ ಮೂರು ಹಬ್ಬಗಳೊಳಗೆ ಹೆಸರು ಮಾಡಿದಂಥ ಹೋರಿ. ಆ ಇಚ್ಚಂಗಿ ಹುಲಿ ಫ್ಯಾನ್ಸ್ಗೆ ನೀವೇನು ಹೇಳೋದಾದ್ರೆ ಈಗ ಎಕ್ಸ್ಪೆಕ್ಟೇಷನ್ಸ್ ಅವ್ರು ಇಟ್ಕೊಂಡಿರ್ತಾರ.
ಹಾಂ
ಅಂದ್ರೆ ಈಗ ನಾ ಏನ್ ಹೇಳ್ತೀನಿ, ಈಗ ಒಂದು ಹೆಸರಾಗತ್ತೈತಿ, ಒಂದು ವಿಡಿಯೋದಿಂದ ಹೆಸರಾಗತ್ತೈತಿ, ಒಂದು ಇಂಟರ್ವ್ಯೂದಿಂದ ಹೆಸರಾಗತ್ತೈತಿ, ಒಂದಿಷ್ಟು ಪೋಸ್ಟ್ಗಳಿಂದ ಒಂದಿಷ್ಟು ಹೆಸರುಗಳಿಂದ ಹೆಸರಾಗತ್ತೈತಿ ಹೋರಿ ಅಂತಂದ್ರೆ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದರಿಂದ.
ಹಾಂ
ಸೊ ಹಿಂಗೆಲ್ಲ ಮಾಡತೈತಿ ಅಂದ್ರೆ ಈ ಹೋರಿದ ಹಬ್ಬ ಹೆಂಗಿರ್ಬೋದು, ಕೆಲವೊಂದಿಷ್ಟು ವಿಡಿಯೋಗಳನ್ನ ತೆಗೆದು ನೋಡ್ತಾರೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಹಾಂ
ಸೊ ಈಗ ಬರೋ ಹಬ್ಬಗಳಿಗೆ ಏನು ಕಾಯ್ಬೋದು, ಯಾವ ರೀತಿ ನೀವು ಅವ್ರಿಗೆ ಕೊಡ್ಬೋದು ಅಂತ?
ಅಣ್ಣ ಈ ಸಲ ಬರೀ ಹಬ್ಬದೊಳಗೆ ಪರಿವಾರಗೆ ಶೆಡ್ ಹೊಡೆದ ಹಬ್ಬ ಮಾಡ್ತಾವಣ್ಣ ನಾವು. ಯಾರಿಗೆ ನಮ್ಮ ಹೋರಿಗೆ ಓಡ್ಬಾಡ್ರಿ ಹಂಗೆ ಹಿಂಗೆ ಒಟ್ಟ ಏನು ಹೇಳಲ್ಲ ಅಣ್ಣ.
ಸರಿ,
ಅಭಿಮಾನಿಗಳ ಕರ್ಕಂಡ್ ಹಬ್ಬ ಮಾಡ್ತಾವಣ್ಣ, ಜೊತೆಲೇ ಎಲ್ಲ ಹೋರಿ ಒಂದ ಅಣ್ಣ, ದ್ವೇಷ ಅಂಕರ ಮಾಡಲ್ಲ. ಈ ಸಲ ಬರೋ ಹಬ್ಬದಾಗ ಮಾತ್ರ ದೊಡ್ಡ ಹೆಸರು ಮಾಡ್ತಾವಣ್ಣ. ಅಭಿಮಾನಿಗಳಿಗೆ ಅದ ಒಂದ ಹೇಳಕ್ಕೆ ಇಷ್ಟಪಡ್ತಾವಣ್ಣ, ದೊಡ್ಡ ಹೆಸರು ಮಾಡ್ತಾವ.
ದೊಡ್ಡ ಹೆಸರು ಮಾಡ್ತೀರಿ. ಸರಿ ಸರಿ ಸರಿ. ಏನ್ರಿ ಇದಂದ್ರೆ ಈಗ ಇವರು ಹೋರಿ ಹಬ್ಬದ ಅಭಿಮಾನಿ, ಜೊತೆಗೆ ಇಚ್ಚಂಗಿ ಹುಲಿಯ ದೊಡ್ಡ ಅಭಿಮಾನಿ. ಅವ್ರ ಒಪಿನಿಯನ್ ಏನೈತಿ, ಏನ್ ಹೇಳ್ಕೋಬೇಕಂತ ಅನ್ಕೊಂಡಿದ್ರಲ್ಲ ಅದನ್ನೆಲ್ಲ ಹೇಳಿದ್ರು. ಈಗ ಓನರ್ ಮಾತಾಡ್ಸನ್ರಿ, ಯಾಕಂದ್ರೆ ಓನರ್ ದೊಡ್ಡ ಫಾಲ್ಟ್ ಆಗ್ತಾರೆ. ಹೋರಿ ಒಂದು ಫಾಲ್ಟ್ ಆದ್ರೆ ಓನರ್ ಒಂದು ದೊಡ್ಡ ಫಾಲ್ಟ್ ಆಗ್ತಾರೆ. ಯಾಕಂದ್ರೆ ಹೋರಿ ಏನೋ ಒಂದು ಹೆಸರು ಮಾಡ್ತದಪ್ಪ ಅಂತಂದ್ರೆ ಓನರ್ ಅನ್ನೋದಕ್ಕಿಂತ ಓನರ್ ಅಲ್ಲ, ಅದರ ರಕ್ಷಕರು ಪೂಜಾರಿ ಅಂತ ಏನ್ ಮೆನ್ಷನ್ ಮಾಡ್ತಿರಲ್ರಿ, ಪೂಜಾರಿ ಅಂತ ಹೇಳ್ಬೋದು. ಅವರು ಆ ಹೋರಿ ಜೊತೆಗೆ ಯಾವ ರೀತಿ ಒಡನಾಟ, ಅದನ್ನ ಯಾವ ರೀತಿ ಅಂತ ಅವ್ರ ಹತ್ರ ಮಾತಾಡನ್ರಿ. ನೀವೇನ್ ನೋಡತ್ತೀರಿ, ಹೋರಿಯ ಸೇವಕರು, ಹೋರಿಯ ಆರಾಧಕರು, ಹೋರಿಯ ಮಾಲೀಕರು. ಇವರು ಹೋರಿ ಜೊತೆ ಒಡನಾಟ ಬಾಳ ಇರ್ತೈತಿ. ಈಗ ಒಂದು ಪ್ರತಿಯೊಂದು ಹೋರಿಗಳ ಆಕಾರದೊಳಗ ತನ್ನದೇ ಆದ ಒಂದು ಹೆಸರು ಮಾಡಿ ತನ್ನ ಒಂದು ಸಾಮ್ರಾಜ್ಯ ಕಟ್ಟಿ ಅಭಿಮಾನಿ ಬಳಗ ಹೊಂದುತ್ತಪ್ಪ ಅಂತಂದ್ರ ಅದು ಒಂದು ದಿನದ ಮಾತಲ್ಲ. ಅದೇ ರೀತಿ ಅದು ಬರೀ ಆಕಾರದನ್ನ ಮಾತಲ್ಲ, ಆಕಾರದಿಂದ ಹೊರತುಪಡಿಸಿ ಮನಿಯೊಳಗೆ ಯಾವ ರೀತಿ ಅದನ್ನ ಚಾಕ್ರಿ ಮಾಡ್ತಾರ, ಹೋರಿನ ಯಾವ ರೀತಿ ನೋಡ್ಕೊಂತಾರ, ಯಾವ ರೀತಿ ಮೇಯಿಸ್ತಾರ ಅನ್ನೋದು ಓನರ್ಗಳಿಗೆ ಬಹಳ ಸಂಬಂಧಪಟ್ಟಿರ್ತೈತಿ. ಅವ್ರನ್ನ ಮಾತಾಡ್ಸನ್ರಿ, ಅವ್ರ ಹೋರಿ ಬಗ್ಗೆ ಅವ್ರ ಅನಿಸಿಕೆ ಕೇಳನ್ರಿ. ಅಣ್ಣ ನಮಸ್ತೆ ರೀ, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ.
ಅಣ್ಣ ನಿಮ್ಗೂ ಇಚ್ಚಂಗಿ ಹುಲಿ ಯಾವ ರೀತಿ ರೀ? ಅಂದ್ರೆ ಇಚ್ಚಂಗಿ ಹುಲಿ ಸಾಮ್ರಾಜ್ಯ ಯಾವ ರೀತಿ ಅಂತ? ಓ ಇಚ್ಚಂಗಿಂದ
ಇಚ್ಚಂಗಿಂದ ಫಸ್ಟಿಗೆ ಒಂದು ಹೋರಿ ಕಟ್ಟಿದ್ವಲ್ರಿ, ಆ ಹೋರಿ ಕಟ್ಟಿಂದ ಇಚ್ಚಂಗಿ ಹುಲಿ ಅಂತ.
ಹಾ ರೀ. ಆ ಫಸ್ಟ್ನೇ ಹೋರಿಯ ಎಲ್ಲಿಂದ ತೊಗೊಂಬಂದ್ರಿ ಅದು?
ಅದು ಇಲ್ಲೇ ಲೋಕಲ್ ನಮ್ಮ ಕಡೆದ ಅದು ಪಿಪಿ ಹೊತ್ತ ಅದು ಮಾಡೋದು.
ಲೋಕಲ್. ಅದು ಪಿಪಿ ಹೊತ್ತು ಹಬ್ಬ ಮಾಡದ ಒಂದು ಪಿಪಿ ಹೋರಿಗಳ ನೀವು ಕಟ್ಟಿದ್ದು.
ಹಾಂ ಪಿಪಿ, ಹಾಂ ಪಿಪಿ ಹೋರಿಗಳು ಕಟ್ಟಿದ್ದು.
ಇದು ಯಾವ ರೀತಿ ಇದು ಹುಡ್ಕೊಂಡ್ ಬಂದಿದ್ದು ಯಾವ ರೀತಿ?
ಇದು ಹಂಗ ಹಬ್ಬ ನೋಡಕಂತ ಹೋಗಿದ್ವಿ.
ಹಾ.
ಒಂದ್ ನಮಗ ಒಂದ್ ಸಿಕ್ಕಿದಂದ್ರ ಒಂದೊಂದು ಮುತ್ತಿದ್ ಸಿಕ್ಕಂಗ.
ಹಾ ಹಾ ಸರಿ ಸರಿ.
ಅಲ್ಲಿ ಇದು ಅವ್ರು ಎರಡಲ್ಲಿದ್ದಾಗ ಹಬ್ಬಕ್ಕೆ ಹಾಕಿದ್ರಂತೆ. ಆ ಹಬ್ಬನ ನೋಡಿದ್ರು ಅವ್ರು.
ಹಾ.
ನಮ್ಗ ಅಲ್ಲಿ ದನಿಕೋಟೆ ಹಬ್ಬದಾಗ ಹೋದ್ವಿ. ಯಾವ ಹೋರಿ ಇಷ್ಟ ಆಗಿದ್ದು, ಒಂದ್ ನಾಲ್ಕೈದು ಹೋರಿ ಇಷ್ಟ ಮಾಡಿದ್ವಿ, ಇಷ್ಟಪಟ್ಟಿದ್ವಿ. ಅವ್ರು ಹೋರಿನ ಇದು ಮಾಡಿಲ್ಲ. ಎರಡು ನಾಲ್ಕು ಹೋರಿ ಕೇಳಿದ್ವಿ ನಾವು.
ಹಾ.
ಅವ್ರು ನಾವು ಕೊಡ್ಲಣ, ನಾವು ಬ್ರ್ಯಾಂಡ್ ಇಟ್ಕೊಂಡವಿ ಅಂದ್ರೆ.
ಸರಿ ಸರಿ.
ಆನಂತರ ವಾಪಸ್ ಊರಿಗೆ ಬಂದ್ವಿ. ಇದು ಕಾಳಪ್ಸಂದ್ರಲ್ಲಿ ನಮ್ಗೆ ಆ ರಜನಿ ನಾವು.
ಅಂದ್ರೆ ಏನ್ ತಮಿಳ್ನಾಡು ಇದು ಹೋರಿ?
ಅಣ್ಣ ಹಾ, ತಮಿಳ್ನಾಡು ಅವ್ರೆ.
ತಮಿಳ್ನಾಡಿನ ಕಾಳಪ್ಸಂದ್ರ.
ಹಾ, ಕಾಳಪ್ಸಂದ್ರ.
ಸರಿ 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 ಸರಿ.
ಅಲ್ಲೇ ಅಣ್ಣ ಈ ಹೋರಿ ಒಯ್ಯ ಅಣ್ಣ, ನನಗೆ ಇದ್ರ ಮೇಲೆ ನಂಬಿಕೆ ಜಾಸ್ತಿ ಐತೆ ಅಂದ.
ಹ್ಮ್ ಹ್ಮ್.
ಸರಿ ಹಾಕಿ ಕಳ್ಸ ಅಂತಂದು ಹೇಳಿದೆ.
ಯಾವ ರೀತಿ ರೀ ನಂಬಿಕೆ? ಈಗ ಹೇಳಕ್ಕಾಗಲ್ಲ. ಅಂದ್ರೆ ಈಗ ಹೋರಿ ತಗೊಂಬಂದ್ ಹಬ್ಬ ಮಾಡದೇನೆ ಇರ್ಬೋದು, ಹಬ್ಬ ಮಾಡಿ ಹೆಸರು ಮಾಡ್ಬೋದು. ಯಾವ ರೀತಿ ರೀ ನಂಬಿಕೆ ನಿಮ್ಗೆ ಅವ್ರ ಮೇಲೆ ನಂಬಿಕೆ ಯಾವ ರೀತಿ ಅಂದ್ರೆ ಈಗ ಹೋರಿ ಹಬ್ಬ ಮಾಡಿಲ್ಲ.
ಈ ಹೋರಿಕ್ಕಿಂತ ಅವನ ಮೇಲೆ ಗ್ಯಾರಂಟಿ ನನಗೆ ನಂಬಿಕೆ ಇತ್ತು.
ಹಾ ರೀ.
ಅವ್ರ ರಜನಿ ಅವನು ಅವ್ರ ಲೋಕಿ ಅಂತ ಅವ್ರ ಅಣ್ಣ ಇಲ್ಲಣ್ಣ ಅವನು ಹೇಳಿದ್ರು.
ಸರಿ.
ಅವ್ರ ಮನೇಲೆಲ್ಲ ಫ್ಯಾಮಿಲಿ ಎಲ್ಲ ಹೇಳಿದ್ರು, ಅಣ್ಣ ಹೋರಿ ಒಯ್ಯ ಅಣ್ಣ ನೀನು, ನೀ ಹಬ್ಬನ ನಾವು ನೋಡಿದೇವೆ ಚಿಕ್ಕದದ್ದಲ್ಲೇ, ಆದ್ರ ನೀ ನೋಡಿಲ್ಲ, ಈ ಹೋರಿ ಒಯ್ಯ ನೀ ಹಬ್ಬ ಮಾಡ್ತಂತ.
ಹ್ಮ್ ಹ್ಮ್ ಹ್ಮ್. ಹಬ್ಬ ಮಾಡ್ತೈತಿ ಒಯ್ರಿ ಇದು ಅಂತೇಳಿ.
ಒಯ್ರಣ್ಣ.
ಅಂದ್ರೆ ಈಗ 110 ನಂಬರ್ ಅಂತ ಹೇಳ್ತೀರಿ, 110 ನಂಬರ್ ಯಾಕಂತ?
ನಮ್ದು ಹುಲಿ ಫಸ್ಟ್ನೇ ಹುಲಿ 1,10,000 ರೂಪಾಯಿ ಕೊಡ್ತಾ ಇದ್ದೆ ನಾನು.
ಹಾ, ಸರಿ ಸರಿ.
ಆ 10 ರೂಪಾಯಿ ಅದಕ್ಕೆ ಒಂದ್ ಒಂದ್ ಒನ್ ನಂಬರ್ ಮೇಲೆ 10 ಅಂತ ಇಟ್ಟಿದ್ವಿ, 110 ಅಂತ ಇಟ್ಟಿದ್ವಿ.
1,10,000 ರೂಪಾಯಿ. ಹಾ ಹಾ. ಈ ಊರಿಗೆ ಎಷ್ಟು ಕೊಡ್ತೊಂಬಂದ್ರಿ ಈ ಊರಿಗೆ?
ಇದು 1.60 ಮುಟ್ಟಿದೆ.
1.60. ಅಂದ್ರೆ ಇಲ್ಲಿಗೆ ಎಲ್ಲ ಖರ್ಚು ವೆಚ್ಚದಿಂದ ಹಿಡಿದು ಎಲ್ಲಾನು ಸೇರಿ 1.60.
ಎಲ್ಲ ಸೇರಿ ಒಂದು.
1.60. ಇದಕ್ಕೆ 1.60 ಇರ್ಬೋದಿತ್ತಲ್ರಿ, 1.10 ಯಾಕೆ?
ಅದೇ ಪ್ರಶ್ನೆ ಅವರೆಲ್ಲ ನಮ್ಗೆ ಅದ್ರ ಮೇಲೆ ಭಾಳ ಜೀವಿತ್ತು ಅದ್ರ ಮೇಲೆ.
ಹಾ ಹಾ ಹಾ. ಆ ಊರಿ ಹೆಸರು ಇದು ಉಳಿಸ್ಕೊಂಡು ಹೋಗ್ಲಿ.
ಅದ ಉಳಿಸ್ಕೊಂಡು ಹೋಗ್ಲಿ ಅಂತ ಇದು.
ಸರಿ ಸರಿ. ಈಗ ತಮಿಳ್ನಾಡು ಹಬ್ಬದಿಂದ ಇಲ್ಲಿ ತಗೊಂಡ್ಬರ್ತೀರಿ. ಈಗ ತಮಿಳ್ನಾಡು ಹಬ್ಬಗಳಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ನಿಮ್ಗೆ ಏನ್ ಅನ್ಸತ್ರಿ? ಅಂದ್ರೆ ಈಗ ಅವ್ರು ಮಾಡುವಂತ ಹಬ್ಬಗಳ ರೀತಿ ಬೇರೆ, ನಮ್ಮ ಮಾಡುವಂತ ಹಬ್ಬಗಳ ರೀತಿ ಬೇರೆ, ಆತರ ಏನ್ ಅನ್ಸತ್ತೆ ನಿಮ್ಗೆ?
ಈ ಅವರು ತಮಿಳ್ನಾಡು ಹಬ್ಬದಲ್ಲಿ ಅವ್ರಿಗೆ ಅವ್ರದಂತ ಅವ್ರದ ಚಂದ, ನಮ್ ಕಡೆ ನಮ್ಗ ಚಂದ.
ಹಾ ಹಾ.
ಅವರು ನಾಲ್ಕೈದು ಹೋರಿ ಬಿಡ್ತಾರೆ, ನಾವಿಲ್ಲಿ ಒಂದೊಂದು ಬಿಡ್ತೇವೆ. ನಮ್ಗ ಅವ್ರಿಗೆ ಅಂದ್ರೆ ಸ್ವಲ್ಪ ವ್ಯತ್ಯಾಸ.
ವ್ಯತ್ಯಾಸ ಆಗ್ತೈತಿ. ಈಗ ತಮಿಳ್ನಾಡು ಈಗೂ ಕಾಂಟ್ಯಾಕ್ಟ್ ಅದಾರ ನಿಮ್ಗೆ?
ಹಾ, ಕಾಂಟ್ಯಾಕ್ಟ್ ಅದ, ಕಾಂಟ್ಯಾಕ್ಟ್.
ಕಾಂಟ್ಯಾಕ್ಟ್ ಅದಾರ. ಒಳ್ಳೆ. ಈಗ ಮತ್ತೆ ಏನಾರ ಕೇಳಿದ್ರ ಈಗ ಅಂದ್ರೆ ಈಗ ಅವ್ರು ಹಬ್ಬ ಮಾಡ್ತಾ ತೋರಿ ಅಂತ ಕೊಟ್ರು, ಈಗ ತಗೊಂಬಂದ್ರಿ, ಕೆಲವೊಂದಿಷ್ಟು ಹಬ್ಬಗಳನ್ನ ಮಾಡಿದ್ರಿ, ಚೆನ್ನಾಗ್ ಅನಸ್ತು ನಿಮ್ಗ. ಆ ಹಬ್ಬಗಳನ್ನ ನೋಡಿದಾಗ ಮತ್ತೆ ವಾಪಸ್ ಅವ್ರು ಕೇಳಿದ್ರಂತ?
ಕೇಳಿದ್ರಣ್ಣ, ನಾನು ಕೊಳ್ಳಿಲ್ಲ.
ಹಾ.
ವಾಪಸ್ ನೀನು ನಮ್ಮ ಹೆಸರಲ್ಲಿ ಬಿಡ ಅಂತಂದು ಒಬ್ಬನು ಫೋನ್ ಹಚ್ಚಿದ.
ಸರಿ.
ನಮ್ಮ ಹೆಸರಲ್ಲಿ ಬಿಡ, ಅದ್ ನಾ ಕೊಡಲ್ಲ ಅಣ್ಣ ಹೋರಿನ, ಅಲ್ಲಿ ಬೇಕಾದ್ರೆ ನಾ ಕೊಡ್ತೇನೆ, ರಜನಿಗೆ ಕೊಡ್ತೇನೆ, ಕಡೆಗೆ ಅವನ ಹೆಸರಲ್ಲಿ ಹಬ್ಬ ಮಾಡ್ಲಿ ಅಂತಂದೆ.
ಹಾ. ಹ್ಮ್.
ಹೋದ ವರ್ಷನ ಕೇಳಿದ್ರ, ಈ ವರ್ಷ ಹಾಕೊಂಡು ಹೋಗ್ತೇವೆ.
ಹಾ. ಎಷ್ಟರ ಮಟ್ಟ ಕೇಳಿರ್ಬೋದ್ರಿ ಹೋರಿನ?
6 ಲಕ್ಷ ಮೇಲ್ಪಟ್ಟು ಎಷ್ಟು ಹೇಳೋಣ ಕೊಡ್ತೇನೆ ಅಂತ ಹೇಳಿದ್ರು.
ಕೇಳಿದ್ರು, ಓಪನ್ ಆಗಿ ಕೇಳಿದ್ರು.
ಓಪನ್ ಆಗಿ ಕೇಳಿದ್ರ.
ಸರಿ ಸರಿ ಸರಿ. ಈಗ ಅನ್ನಿಸ್ತೀರಿ ಅಂದ್ರೆ ಈಗ ನಾ ಹೇಳ್ತೇನೆ, ಈಗ ಹೋರಿ ಹಬ್ಬ ಅಂತ ಬಂದ್ರೆ ಬಹುಮಾನ ನಾವು ಪಡಿತೀವಿ ಅನ್ನೋಕ್ಕಿಂತ ಖರ್ಚು ವೆಚ್ಚನ ಹೆಚ್ಚಿಗೆ ಹಂಗ ಅನಸ್ತಾ ನಿಮ್ಗೆ ಯಾವತ್ತ ಅನಸ್ತಾ ಹೋರಿ ಹಬ್ಬ ಯಾಕಂತ ಅನಸ್ತಾ?
ಏ ಅನ್ಸಲ್ಲ ಅಣ್ಣ, ಇದ್ರ ಖುಷಿ ಮುಂದೆ ನಮ್ಗೆ ಅದು ದುಡ್ಡಿಂದ ಇದನ್ನ ಲೆಕ್ಕಕ್ಕೆ ಬರಲ್ಲ.
ಹಾ ಹಾ ಹಾ.
ನಮ್ಗಿದೆ ಖುಷಿ, ಹಬ್ಬ ಮಾಡ್ತಾನ ಸಾಕು ಸಾಕು.
ಹಾ.
ನಮ್ಗೆ 4 ರೌಂಡ್ 3 ರೌಂಡ್ ಬೇಡ, 2 ರೌಂಡ್ ಚೆನ್ನಾಗಿ ಬಂದ್ರೆ ಸಾಕದ ನಮ್ಗೆ. ನಮ್ಗೆ ಅದ್ರ ದುಡ್ಡಕ್ಕೆ ಲೆಕ್ಕಕ್ಕೆ ಇಲ್ಲ ದುಡ್ಡು.
ಹ್ಮ್, ಸರಿ. ಹಾ.
ನಮ್ಗಿದೆ ಚೆನ್ನಾಗ್ ಸಾಕು.
ಇದು ಹಬ್ಬನ ಹೆಚ್ಚು, ನಾವು ಲೆಕ್ಕ ಅಲ್ಲ.
ಹಬ್ಬನೇ ದುಡ್ಡಕ್ಕೆ ಲೆಕ್ಕಕ್ಕಲ್ಲ.
ಸರಿ ಸರಿ. ಈಗ ಅವ್ರು ಹೇಳಿದ್ರು ಅಂದ್ರೆ ಇಚ್ಚಂಗಿಯ ಹುಲಿ ಹೋರಿ ಹಬ್ಬದ ರಾಕ್ಷಸ ಅಂತ ಹೇಳಿದ್ರು. ಹೋರಿ ಹಬ್ಬದ ರಾಕ್ಷಸ ನೀವು ನೋಡಿದ ಪ್ರಕಾರ ಅಂದ್ರೆ ಈಗ ಅವರೊಬ್ಬ ಅಭಿಮಾನಿಯಾಗಿ ಹೊರಗಿನಿಂದ ನೋಡಿದ್ರು, ನೀವು ಹಕ್ಕಿ ಮನೆಯಿಂದ ಹಿಡಿದು ದಿನಂಪ್ರತಿ ಬೆಳಗ್ಗೆ ಎದ್ದಾಗಿಂದ ಹಿಡಿದು ನೋಡ್ತೀರಿ, ಯಾವ ರೀತಿ ನಿಮ್ಮ ರಾಕ್ಷಸ ಅನ್ನಕ್ಕೆ ಕಾರಣ?
ಅದ ರಾಕ್ಷಸ ಟೈಪ್ ಮಾಡತ್ತೆ, ಯಾವ ಬಿಟ್ರು ಬರೀ ಜಾಸ್ತಿ ಸಿಟ್ಟು ಜಾಸ್ತಿ ಅದಕ್ಕೆ.
ಹಾ ಹಾ ಹಾ
ಹಬ್ಬದಲ್ಲಿ ಜಾಸ್ತಿ ಫುಲ್ ಜಾಸ್ತಿ, ಮನೇಲಿ ಹಂಗ.
ಹ್ಮ್ ಹ್ಮ್
ಹೊರಗ್ ಬಿಟ್ರೆ ಎರಡ್ ಜನ ಬೇಕು, ಒಳಗ್ ಕಟ್ಟಾಕ ಎರಡ್ ಜನ ಬೇಕು.
ಅಂದ್ರೆ ಅದ್ರ ಅಗ್ರೇಷನ್, ಅದ್ರ ಸಿಟ್ಟು ಎಲ್ಲಾ ನೋಡಿ.
ಸಿಟ್ಟು.
ಸರಿ ಸರಿ, ಹಂಗ ರಾಕ್ಷಸ.
ರಾಕ್ಷಸ.
ಈಗ ರಾಕ್ಷಸನಿಂದ ನಿಮ್ಗ ಅಂದ್ರೆ ಕೆಲವೊಂದಿಷ್ಟು ಹೇಳ್ತೇನ್ರಿ ನಾನು, ಅಂದ್ರೆ ಕೆಲವೊಂದಿಷ್ಟು ಜನ ಈಗ ಒಂದ್ ಹೋರಿ ಇರ್ತೈತಿ, ಮತ್ತೊಂದ್ ಹೋರಿ ತರ್ತಾರ. ಕಾರಣ ಕೆಲವೊಂದ್ ಜನ ಹಬ್ಬ ಮಾಡ್ಬೇಕು ಹೆಸರು ಮಾಡ್ಬೇಕಂತ ಇರ್ತೈತಿ. ನಿಮ್ದು ಹಬ್ಬ ಮಾಡ್ಬೇಕು ಹೆಸರು ಮಾಡ್ಬೇಕಂತ ಇರುತ್ತೋ ಅಥವಾ ಕಾಂಪಿಟೇಷನ್ ಮಾಡ್ಬೇಕಂತ ಇತ್ತು?
ನಾವೇನಿಲ್ಲ, ಹಬ್ಬ ಮಾಡ್ಬೇಕಂತ ತಂದ್ವಿ ಸಾಕ್ ನಮ್ಗೆ, ನಮ್ಮ ಅಭಿಮಾನಿಗಳಿಗೆ ಖುಷಿ ಕೊಟ್ರೆ ಸಾಕದು.
ಹಾ, ಈಗ ಹೊರಗೆ ಹೋಗಿ ಗುರುತಿಸ್ತಾರ್ರಿ ನಿಮ್ಮ ಹೆಸರ್ಲೆ, ಹೆಂಗ ಅನ್ಸುತ್ತೆ?
ಗುರುತಿಸ್ತಾರ.
ಅಂದ್ರೆ ಈಗ ಯಾರು ದುಡ್ಡಿದ್ದನ್ನು ಗುರುತಿಸಲ್ಲ, ದುಡ್ಡಿಲ್ಲ ಒಂದ್ ಹೋರಿಯಿಂದ ನಿಮ್ಗೆ ಗುರುತಿಸ್ತಾರ ಅಂದ್ರೆ ನಿಮ್ಗೆ ಹೆಂಗ ಅನ್ಸುತ್ತೆ?
ಹ್ಮ್ ಹ್ಮ್ ನಮಗ ಅವಾಗ ಖುಷಿ ಆಗನ್ಸ್ ಅನಸ್.
ಹಾ, ಈಗ ಇದೆಲ್ಲ ಆಯ್ತ್ರಿ. ಈಗ ಹಬ್ಬಗಳ ಹೋರಿಗಳನ್ನ ತಗೊಂಡ್ರಿ, ಟ್ರೈನಿಂಗ್ ಕೊಟ್ರಿ, ಖರ್ಚು ವೆಚ್ಚ ನೋಡ್ಕೊಂಡ್ರಿ, ಎಲ್ಲಾ ಮಾಡಿದ್ರಿ. ಈಗ ಇನ್ನು ಬಳಕ ಹಬ್ಬ ಮಾಡೋದಾದ್ರೆ ಯಾವ ರೀತಿ ಹಬ್ಬ ಮಾಡ್ಬೇಕು ಅಂದ್ರೆ ಕೆಲವೊಂದಿಷ್ಟು ನಾ ಏನಂತಂದ್ರಿ ಎಕ್ಸ್ಪೀರಿಯನ್ಸ್, ನೀವು ಒಂದು ಒಂದೇ ಹೋರಿ ಕಟ್ಟಿರ ಅಂತ ಹೇಳ್ತೀರಿ, ನಿಮ್ ಪ್ರಕಾರ ಹಬ್ಬಗಳನ್ನ ನಾ ಈ ರೀತಿ ಮಾಡ್ತೇನೆ, ನಾ ಮುಂದಿನ ಹಬ್ಬಗಳು ಈ ರೀತಿ ಕೊಡ್ಬೋದು ಅಂತ ಹೇಳಿದ್ರೆ ನೀವು ಯಾವ ರೀತಿ ಕೊಡ್ಬೋದು? ನಿಮ್ ಇಚ್ಚಂಗಿ ಹುಲಿಂದ ಜನರಿಗೆ ಹಬ್ಬ ಯಾವ ರೀತಿ ಹಬ್ಬಗಳನ್ನ ಮುಂದೆ ಕೊಡ್ಬೋದು ನೀವು 2025-26ನೇ ಸಾಲ ಒಳಗೆ?
ಕೊಡ್ತೇವಣ್ಣ. ನಾವು ಈಗ ದೊಡ್ಡ ದೊಡ್ಡ ಹೋರಿ ಹೆಸರು ಮಾಡ್ಯಾವಲ್ಲ, ಅದ್ರ 50% ಕೊಡ್ತೇವೆ ಅಂತ ನಮ್ಗೆ ಕಾನ್ಫಿಡೆನ್ಸ್ ಕೊಟ್ಟ ಕೊಡ್ತೇವೆ.
ಹ್ಮ್ ಹ್ಮ್ ಕಾಂಪಿಟೇಷನ್ ಕೊಡ್ತೀರಿ. ಕಾಂಪಿಟೇಷನ್ ನಾ ಏನಂತಂದ್ರೆ ಕಾಂಪಿಟೇಷನ್ ಅಂದ್ರೆ ದ್ವೇಷಕ್ಕಾಗಿ ಅಲ್ಲ, ಪ್ರೀತಿ ಅಭಿಮಾನಕ್ಕಾಗಿ.
ಪ್ರೀತಿ.
ನೀವು ಹೋರಿ ಕಟ್ತೀರ, ನಾವು ಹೋರಿ ಕಟ್ತೇವೆ, ನೀವು ಹಬ್ಬ ಮಾಡ್ತೀರಿ, ನಿಮ್ಗಿಂತ ಒಂದ್ ರೌಂಡ್ ಹೆಚ್ಚಿಗೆ ಮಾಡನ್ರಿ, ನೀವು ನಾವು ಸೇರಿ ಹಬ್ಬ ಮಾಡನ್ರಿ ಅವ್ರ ಹೇಳೋ ಪ್ರಕಾರ. ಅಂದಾಗ ಮಾತ್ರ ಹೋರಿ ಹಬ್ಬ ಉಳಿತೈತಿ. ಇಲ್ಲ ನಿನ್ನ ಹೋರಿಗಿಂತ ನಾ ಮಾಡ್ಬೇಕು, ನಿನ್ಕಿಂತ ನಾ ಅಧಿಕಾರ ಹೆಚ್ಚಿಗೆ ಚಲಾಯಿಸ್ಬೇಕಂತ ಹೋರಿ ಉಳಿಯಲ್ಲ. ನಾ ಏನೈತೇನ್ರಿ, ಈಗ ಕೆಲವೊಂದಿಷ್ಟು ಹೋರಿಗಳದಾವು, ಬಹಳ ಹೆಸರು ಮಾಡಿದಂತ ಹೋರಿಗಳು ಬಹಳ ಬೆಳಕಿ ಬಂದಿಲ್ಲ ಅಂತ ಹೋರಿಗಳಿಗೆಲ್ಲ ಸಪೋರ್ಟ್ ಮಾಡ್ರಿ. ಇವೇನದಾವಲ್ಲ ಈ ಹೋರಿಗಳಿಗೆ ಸಪೋರ್ಟ್ ಮಾಡ್ರಿ. ಇವು ಇಚ್ಚಂಗಿ ಹುಲಿ ಅಂತಂದ್ರೆ ಹೆಸರಾದಂತ ಹೋರಿ, ಇನ್ನೂ ಹೆಸರು ಮಾಡ್ಲಿ, ತನ್ನದೇ ಆದ ಸಾಮ್ರಾಜ್ಯ ಕಟ್ಲಿ, ಎಲ್ಲಿ ಹೋದ್ರು ಗುರುತಿಸ್ಲಿ, ಒಳ್ಳೆ ಒಳ್ಳೆ ಬಹುಮಾನಗಳನ್ನ ಪಡೀಲಿ, ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ಲಿ. ಹಳೆ ಹೋರಿಗಳ ಮೇಲೆ ಯಾವ ರೀತಿ ಅಭಿಮಾನ ಇರ್ತೈತಲ್ಲ ಆ ರೀತಿ ಒಂದು ಅಭಿಮಾನನ ಈ ಹೋರಿಗಳ ಮೇಲೆ ಇಟ್ಕೋರಿ. ಈ ವಿಡಿಯೋ ಪೂರ್ತಿ ನೋಡೋದ್ರಿಂದ ಇಚ್ಚಂಗಿ ಹುಲಿ ಏನಂತ ನಿಮ್ಗೆ ಗೊತ್ತಾಗ್ತೈತಿ. ಎಲ್ಲ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ. ಮತ್ತೆ ಯಾವ ಹೋರಿಗಳಿಗೆ ಇಂಟರ್ವ್ಯೂ ಮಾಡನ್ರಿ, ಯಾವ ಹೋರಿಗಳಿಗೆ ಸಪೋರ್ಟ್ ಮಾಡ್ರಿ ಅನ್ನೋದ್ರ ನಿಮ್ಮದ ಕಾಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಅದೇ ರೀತಿ ಮಾಡನ್ರಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ಇಲ್ಲಿ ನಮಗೊಂದು ಸಮಯ ಕೊಟ್ರ, ಯಾಕಂದ್ರೆ ರೈತರು ಅವ್ರ ಒಂದು ಕೆಲಸಗಳನ್ನ ಬಿಟ್ಟು ನಮಗೊಂದು ಸಮಯ ಕೊಟ್ಟು ನಮ್ಗೆ ನಮ್ಮ ಜೊತೆ ಮಾತಾಡಕ್ ಬಂದಾರ, ಅದೊಂದು ದೊಡ್ಡದಾಗ್ತೈತಿ. ಅವ್ರಿಗೆಲ್ಲ ಚಿರಋಣಿ ಆಗಿರ್ತೀವಿ. Thank you, thank you so much.